ಅಂದು ಕಿರಾಣಿ ಅಂಗಡಿ ನಡೆಸುತ್ತಿದ್ದ ಯುವಕ ಇಂದು ಹೆಗಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗೋವಿಂದ ಪಟ್ಗಾರ್ ಅವರ ಗರಡಿಯಲ್ಲಿ ಬೆಳೆಯುತ್ತಾ ಪ್ರತಿ ಬಾರಿ ಗ್ರಾಮದ ಜನರ ಕಷ್ಟ, ಇರುವ ಸಮಸ್ಯೆ, ಅದಕ್ಕೆ ಕಾರಣ ಏನಿದಕ್ಕೆ ಪರಿಹಾರ ಅಂತ ಯೋಚಿಸುತ್ತಾ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಇವರ ಉತ್ತಮ ಕಾರ್ಯಕ್ಕೆ ಇವರ ಕೊರಳಿಗೆ ಬಿತ್ತು ಗ್ರಾಮಸ್ಥರ ಬಹುಮತಗಳ ಹಾರ ಹಲವು ಬಾರಿ. ಆದರೂ ಅಹಮ್ಮಿಲ್ಲದ ಸರಳ ಸಜ್ಜನ ನಾಯಕ ಇವರು. ಯಾರು ಅಂದ್ಕೋತಾ ಇದ್ದೀರಾ? ಅವರೇ ಶ್ರೀ ಮಂಜುನಾಥ ಪಟ್ಗಾರ್, ಕುಮಟಾದ ಹೆಗಡೆ ಗ್ರಾಮದವರು. ಇವರ ಅಧ್ಯಕ್ಷತೆಯ ಸಮಯದಲ್ಲಿ ಹೇಗಿತ್ತು ಹೆಗಡೆ ಗ್ರಾಮ, ಇದರ ಅಭಿವೃದ್ಧಿಗೆ ಇವರ ಕೊಡುಗೆ ಏನು, ಮುಂದಿನ ಗುರಿ ಯಾವುದು? ಇಲ್ಲೇ ಎಲ್ಲಾನು ಹೇಳಿದ್ರೆ ಏನ್ ಬರುತ್ತೆ ಮಜಾ? ಬನ್ನಿ ಅಲ್ಲಿಗೆ ಹೋಗಿ ಅವರನ್ನೇ ಕೇಳೋಣ ಗ್ರಾಮ ನಾಯಕ ಕಾರ್ಯಕ್ರಮದಲ್ಲಿ. ಗ್ರಾಮ ನಾಯಕ.
ನಮಸ್ಕಾರ ಸರ್, ಗ್ರಾಮ ನಾಯಕ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ತುಂಬ ವರ್ಷಗಳ ಕಾಲ ವರ್ಕ್ ಮಾಡಿದ್ರಿ. ನಿಮಗೆ ನಿಮ್ಮ ಗ್ರಾಮದಲ್ಲಿ ತುಂಬ ಜನರು ನಿಮ್ಮ ಬಗ್ಗೆ ತುಂಬ ಅಭಿಮಾನ ವ್ಯಕ್ತಪಡಿಸಿದರು. ಅದಕ್ಕೋಸ್ಕರ ನಾವು ನಿಮ್ಮ ಜೊತೆ ಒಂದು ಸಂದರ್ಶನ ಮಾಡೋಣ, ನಿಮ್ಮ ಬಗ್ಗೆ ಜನಕ್ಕೊಂಚೂರು ಪರಿಚಯಿಸೋಣ ಅನ್ನೋ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ವಿ. ನಿಮ್ಗೆ ಹೇಗೆ ಅನಿಸುತ್ತೆ ಸರ್, ಇದು ಅಧ್ಯಕ್ಷರಾಗಿ ನಿಮಗೆ ಲೈಫಲ್ಲಿ ಈ ಥರ ಒಂದು ಒಳ್ಳೆಯ ಉನ್ನತ ಉದ್ಯೋಗ ನಿಮಗೆ ನೀವು ಆರಿಸ್ಕೊಂಡ್ರಲ್ಲ, ಜನರ ನಾಯಕರಾದ್ರಲ್ಲ, ಅದು ನಿಮಗೆ ಹೇಗೆ ಅನಿಸೋದು?
ಹೌದು, ಭಾಳ ಖುಷಿ, ಭಾಳ ಅನುಭವ ಕೊಡ್ತು ನಮಗೆ.
ಹ್ಞೂ
ಮುಖ್ಯವಾಗಿ ನಮಗೆ ನಾನು ಗ್ರಾಮ ಪಂಚಾಯತ್ಗೆ ಬರಲಿಕ್ಕೆ ಕಾರಣ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಗೋವಿಂದ ಪಟಗಾರ್ ಅವರು ನಮಗೆ ಅವರು ಒಂದು ಗಾಡ್ ಫಾದರ್ ಮತ್ತು ರಾಜಕೀಯವಾಗಿ ನಮಗೆ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡಿದವರು.
ಹಾಂ, ಅವ್ರು ನಿಮ್ಗೆ ಇನ್ಸ್ಪೈರ್. ಹಾಂ ಹ್ಞೂ
ಅವರು ಒಂದಿನ ಬಂದು ನಾ ಮೊದಲೇ ಒಂದು ಅಂಗಡಿ, ಕಿರಾಣಿ ಅಂಗಡಿ ಇಟ್ಕೊಂಡು ವ್ಯವಹಾರ ಮಾಡ್ತಿರುವಂಥ ಸಂದರ್ಭದಲ್ಲಿ ಅವರು, ನೀನು ಈ ಸಲ ಗ್ರಾಮ ಪಂಚಾಯತ್ ನಮ್ಮ ಟೀಮ್ ವತಿಯಿಂದ ನೀನು ನಿಲ್ಲಬೇಕು ಅಂತ ಕೇಳ್ಕೊಂಡ್ರು.
ಹಾಂ ಹ್ಞೂ ಹ್ಞೂ
ಕೇಳಿದಾಗ ನಾ ಒಂದು ಸಲ ಬೇಡ ಅಂತ ಹೇಳಿದೆ.
ಹ್ಞೂ ಯಾಕೆ ಬೇಕು ಅಂತ.
ಅದು ಬೇಡ ಬೇಡ ಮಾಡಿ ಅಂತ ಹೇಳಿ ಹೇಳಿದೆ.
ಹಾಂ
ಆ ಸಂದರ್ಭದಲ್ಲಿ ಅವರು ಇಲ್ಲ ಬರಬೇಕು ಅಂದೇಳಿ ಒಂದು ವಾರಗಟ್ಟಿ ಬಂದು ನನ್ನ ಹತ್ರ ಕೇಳಿದ್ರು.
ಹಾಂ,
ಕೇಳಿದಾಗ ನಾನು ಮತ್ತೆ ಒಪ್ಕೊಂಡು ರಾಜಕೀಯಕ್ಕೆ ಪ್ರವೇಶ ಮಾಡಿದೆ.
ಅಲ್ಲಿಂದ ನಿಮ್ಮ ಪಾದಾರ್ಪಣೆ ರಾಜಕೀಯಕ್ಕೆ. ಎಷ್ಟು ವರ್ಷ ಆ ಟೈಮಲ್ಲಿ?
ಅಲ್ಲಿಂದ ಬಂದು ಆ ಟೈಮ್ 2005ರಲ್ಲಿ, 5000 ಈ ಎರಡು ಸಣ್ಣೊಂದು 20 ವರ್ಷ ಆಯ್ತು ಬಂದು.
ಹಾಂ ಹಾಂ ಹಾಂ
20 ವರ್ಷ ತನಕನೂ ನಮಗೆ ನಮ್ಮಲ್ಲಿಯ ಜನ, ಊರಿನ ಜನ, ಮಾಸೂರ್ದು, ನಾವು ಮಾಸೂರು ವಾರ್ಡ್ನಿಂದ, ಹೆಗಡೆ ಗ್ರಾಮ ಮಾಸೂರು ವಾರ್ಡ್ನಿಂದ ಇದ್ದದ್ದು.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲಿವರೆಗೂ ನಮಗೆ ಯಾವುದೇ ರೀತಿಯಿಂದ ಹೆಚ್ಚಿಗೆ ಬಹುಮತದಲ್ಲಿ ಈಗ 1,000 ಜನ ಮತದಾರರಿದ್ದರೆ ಅದರಲ್ಲಿ ಒಂದು 750 ಓಟ್ಗಿಂತ ನಮ್ಮನ್ನು ಆಯ್ಕೆ ಮಾಡ್ತೇ ಬಂದಿದ್ದಾರೆ ಇನ್ನೂ ತನಕ.
ಹಾಂ ಓಟ್ ನಿಮಗೆ ಬಿಟ್ಟು. ಹಾಂ,
ಅವರಿಗೆ ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಈ ಸ್ಮರಿಸಬೇಕಾಗ್ತದೆ. ಅವರನ್ನು ಮೊದಲೇ ಮುಖ್ಯವಾಗಿ ರಾಜಕೀಯವಾಗಿ ಅವರನ್ನು ಸ್ಮರಿಸಬೇಕು.
ರಾಜಕೀಯದಲ್ಲಿ ಮೊದಲ ಅಭಿವೃದ್ಧಿಯವರು.
ಮತ್ತು ನನಗೆ ರಾಜಕೀಯವಾಗಿ ತಗೊಂಡು ಬಂದಂಥ ಗೋವಿಂದ ಪಡಗರನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಕಾರಣ ಅವರವರು
ಹಾಂ, ಅಂದ್ರೆ ನೀವು ರಾಜಕೀಯ ಬರೋದಕ್ಕೆ ಕಾರಣ ನಿಮ್ಮ ಗುರುಗಳು. ನೀವು ಇಷ್ಟು ವರ್ಷದ ಅವಧಿಯಲ್ಲಿ ಮುಖ್ಯವಾದ ಅಭಿವೃದ್ಧಿ ಕಾರ್ಯಗಳನ್ನ ಏನೇನು ಮಾಡಿದ್ರೆ ಅಂತ ತಿಳಿಸಬಹುದಾ? ಮುಖ್ಯವಾಗಿ
ಭಾಳ ಮುಖ್ಯವಾಗಿ ಅಂದರೆ ಭಾಳ ದೊಡ್ಡ ಈಗ ಅದು ನಾವು ಬರುವಂಥ ಸಂದರ್ಭದಲ್ಲಿ ನೀರಿನ ಕೊರತೆ ಇರ್ತೈತೆ ಭಾಳ ನಮ್ಮ ಊರಿನಲ್ಲಿ.
ಇಲ್ಲಿ. ಹಾಂ
ಹೆಚ್ಚಿನದಾಗಿ ನಾನು ಮೆಂಬರ್ ಆಗಿದ್ದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ 2.5 ವರ್ಷ ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದೆ.
ಹಾಂ ನಂತರ ಹಾಂ ಸದಸ್ಯರ ಸಂದರ್ಭದಲ್ಲೇ.
ಸದಸ್ಯರ ಸಂದರ್ಭದಲ್ಲಿ ನಮ್ಮ ವಾರ್ಡಿನಲ್ಲಿ ಗುಡ್ಡಿ ಸುತ್ತು ಸದಾ ಒಂದು ನಮ್ಮ ಮಾಸೂರು ಮತ್ತು ಲುಕ್ಕೇರಿ ಗ್ರಾಮ ಬರ್ತದೆ.
ಹಾಂ,
ಅಲ್ಲಿ ಭಾಳ ದೊಡ್ಡ ನೀರಿನ ಸಮಸ್ಯೆ, ಅಂದರೆ ಸುತ್ತಲೂ ಉಪ್ಪು ನೀರು ಕೊರತೆ
ಸಿಹಿ ನೀರಿನ ಸಮಸ್ಯೆ.
ಹಾಂ.
ಸಿಹಿ ನೀರಿನ ಸಮಸ್ಯೆ, ಕುಡಿ ನೀರಿನ ಸಮಸ್ಯೆ ಇತ್ತಾಗಿತ್ತು. ಅದೇ ನೀರಿಗೆ ಅದಕ್ಕೆ ಪರಿಹಾರ ಹುಡುಕಬೇಕು ಅಂತ ಸಂದರ್ಭದಲ್ಲಿ ನಾವು ಏನು ಮಾಡಿದ್ರು, ಅದಕ್ಕೆ ಏನಾದ್ರು ಒಂದು ದಾರಿ ಹುಡುಕಬೇಕು ಅಂತೇಳಿ ಒಂದಿಷ್ಟು ಬೋರ್ವೆಲ್ ಹೊಡೆದು ಒಂದು 2 ವರ್ಷ ಕಾಲ ಇದು ಮಾಡಿದ್ರು.
ಸಿಹಿ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೊಂಡು.
ಸಿಹಿ ನೀರಿನ ವ್ಯವಸ್ಥೆ ತಾತ್ಕಾಲಿಕ ಒಂದು ವ್ಯವಸ್ಥೆ ಮಾಡಿದ್ರು.
ಹಾಂ
ನಂತರ ನಾನು 2.5 ವರ್ಷ ನಂತರ ಅಧ್ಯಕ್ಷನಾದೆ ಗ್ರಾಮ ಪಂಚಾಯತಲ್ಲಿ.
ಹಾಂ
ಅಂದರೆ 2007-8ರಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಾಗ ಜಲ ನಿರ್ಮಲ ಯೋಜನೆ ಒಂದು ಮಂಜೂರಿಯಾಗಿತ್ತು ಆ ಟೈಮಲ್ಲಿ.
ಹಾಂ. ಆ ಟೈಮಲ್ಲಿ.
ಅದು ಭಾಳ ನಮಗೆ ಭಾಗ್ಯ ಆಯಿತು ಅದು.
ಹಾಂ
ಆ ಸಂದರ್ಭದಲ್ಲಿ ಜಲ ನಿರ್ಮಲ ಯೋಜನೆ ನಮ್ಮ ಮಾಸೂರು ಗ್ರಾಮಕ್ಕೆ ಬಂತು, ಮಾಸೂರು ದೀರ್ಘೋಳೆ ಅಂತೇಳಿ ಬಂತು.
ಹಾಂ.
ಇಡೀ ಮತ್ತು ನಮ್ಮ ಗುಡ್ಡಿ ಸುತ್ತಲೂ ಅದು ಅನುಕೂಲ ಆಗುವಂಗೆ ಆ ಯೋಜನೆಯನ್ನು ನಾವು ತಗೊಂಡ್ರು, ಎಸ್ಟಿಮೇಟ್ ಮಾಡಿಸಿ.
ತಂದ್ರಿ. ಹಾಂ ಹಾಂ
ಅದೇ ರೀತಿ ಆ ಕೆಲಸವನ್ನು ನಾವಲ್ಲಿ ಆ ಭಾಗದಲ್ಲಿ ಸಂಪೂರ್ಣ ಯಶಸ್ವಿಯಾಗಿ, ಅಂದರೆ ನಾವು ನೀರು ಏನು ಬೋರಲ್ಲಿ ಹೊಡೆದಿರ ಅದೇ ಜಾಗದಲ್ಲಿ ನೀರು ಬಂತು.
ಹಾಂ. ಏನು? ಹಾಂ ಹಾಂ ಹಾಂ. ನೀರು ಬಂತಾ? ಸರಿ ಸರಿ.
ನೀರು ಬಂದ್ರಿಂದ ಎಲ್ಲ ಜನರಿಗೆ ಅನುಕೂಲ ಆಯಿತು.
ನೀರು ಸಿಗುವಾಗಾಯ್ತು.
ಹೌದೌದು. ಇಲ್ಲಾಂದರೆ ಅದು ದಿನನಿತ್ಯ ಅವರು ಈ ನಾವು ಟ್ಯಾಪ್ನಲ್ಲಿ ನೀರು ಬಿಡ್ತಿದ್ರು, ಮನೆ ಮನೆಯಲ್ಲಿ ನೀರು ಹಿಡ್ಕೊಳ್ಬೇಕು, ನಮಗೆ ನೀರು ಸಿಗಲಿಲ್ಲ ಅಂತ ಹೇಳಿ ಅವರು ಅವರೊಳಗೆ ಗಲಾಟೆ ಜಗಳ ಶುರು ಆಗ್ತಿತ್ತು ಅವರೊಳಗೆ.
ಹಾಂ. ಗಲಾಟೆ ಮಾಡಿದ್ರು. ಹಾಂ.
ಅಂಥ ಸಂದರ್ಭ ಅದೆಲ್ಲ ತಂಡಾಗ್ಲಿಕ್ಕೆ ಕಾರಣ ಒಂದು ಆ ನೀರಿನ ವ್ಯವಸ್ಥೆ ನಾ ಹೇಳಲಿಕ್ಕೆ ಬಯಸ್ತೇನೆ.
ಹೌದಾ? ಹಾಂ ಹಾಂ. ಹಾಗಾದ್ರೆ ನೀರಿನ ವ್ಯವಸ್ಥೆ ಆ ಸಂದರ್ಭದಲ್ಲಿ ನೀವು ಬಂದ ಸದಸ್ಯರಾದ ಸಂದರ್ಭದಲ್ಲಿ ಸಿಹಿ ನೀರಿನ ತೊಂದರೆ ಇತ್ತು.
ಓ ಸ್ವಲ್ಪ ಇತ್ತಾಗಿತ್ತು, ಗುರಿಯಾಗಿ ಹೌದೌದು ಹೌದೌದು ಹೌದು
ಅದು ನಿಮ್ಮ ಏನು ಗುರಿಯಾಗಿತ್ತು ಅಂದ್ರೆ ಸಿಹಿ ನೀರು ಕೊಡಿಸ್ಬೇಕು ನಮ್ಮ ಗ್ರಾಮಸ್ಥರಿಗೆ, ಇದೊಂದು ಪರದಾಡುವಂಥ ಪರಿಸ್ಥಿತಿ ತಪ್ಪಿಸ್ಬೇಕು ಅನ್ನೋದಿತ್ತು. ಅದು ನೀವು ಮಾಡಿದ್ರಿ.
ಮಾಡಿದೆ. ಕಡೆ ನಂತರ ನಾನು ಅಧ್ಯಕ್ಷ ಆದಮೇಲೆ ನಾನು ಜಲ ನಿರ್ಮಲ ಯೋಜನೆಯನ್ನು ನಮ್ಮ ಗ್ರಾಮಕ್ಕೆ ಮಂಜೂರಿ ಆದ ತಕ್ಷಣ ಅದು ಸಂಪೂರ್ಣವಾಗಿ ಮನೆ ಮನೆ ನೀರು, ಒಂದು 8-10 ವರ್ಷದವರೆಗೂ ನಮ್ಮ ಜನರಿಗೆ ಅಲ್ಲಿ ನಮ್ಮ ಹಸುರು ಮನೆ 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 ನೀರಿದೆ, ಟ್ಯಾಪ್ ಇದೆ.
ಹಾಂ. ಪ್ರತಿಯೊಬ್ಬರಿಗೂ ನೀರು, ಮನೆ ಮನೆಗೆ ನೀರು ತಲುಪಿಸೋ ಜನಕ್ಕೆ. ಹಾಂ ಹಾಂ
ಈಗ ಏನು ಜಲಜೀವನ ಮಿಷನ್ ಈಗ ಬಂದಿದೆ ಕೇಂದ್ರ ಸರ್ಕಾರದ್ದು, ಇದಕ್ಕಿಂತ ಮೊದಲೇ ನಾವು ಅದರ ಯೋಜನೆಯನ್ನು ಮಾಡಿದ್ವಿ.
ಹಾಂ. ಆಯೋಜನೆಯನ್ನ ತಂದಿದ್ರಿ. ಹಾಂ ಹಾಂ ಹಾಂ. ಈಗ ಸರ್, ನೀವು ಊರಿನ ಸ್ವಚ್ಛತೆ ಕಾಪಾಡಿಕೊಳ್ಳೋಕೆ ನಿಮ್ಮ ಶ್ರಮ ಏನು? ಅದೇ ರೀತಿಯಾಗಿ ನೀವು ಯಾವ್ಯಾವ ರೀತಿಯ ಆದ್ಯತೆಯನ್ನು ನೀಡ್ತೀರಾ ಈ ಸ್ವಚ್ಛತೆ ಬಗ್ಗೆ?
ಸ್ವಚ್ಛತೆ ಬಗ್ಗೆ ನಾವು ಒಂದಿಷ್ಟು ಸಂಘಗಳ ಮುಖೇನವಾಗಿ ಅದರ ಕೆಲಸ ಮಾಡ್ಕೊಂತ ಬಂದಿದ್ದೇವೆ. ನಾವು ಸಹ ಅದರಲ್ಲಿ ಭಾಗವಹಿಸಿದ್ದೇವೆ.
ಅದರಲ್ಲಿ ಭಾಗವಹಿಸಿ.
ಆದರೆ ಈಗ ನಮ್ಮ ಸ್ವಚ್ಛ ಗ್ರಾಮ ಅಂದರೆ ಮಂಜೂರಿ ಆದ ತಕ್ಷಣ ಯಾವಾಗ ಸಾಧಾರಣ ಎಷ್ಟು ಒಂದು 2-3 ವರ್ಷದಿಂದ 4 ವರ್ಷದಿಂದಲೇ ನಾವು ಸ್ವಚ್ಛತಾ ಘಟಕವನ್ನು ಪ್ರಾರಂಭ ಮಾಡಿದ್ರು ನಮ್ಮ ಹೆಗಡೆ ಗ್ರಾಮ ಪಂಚಾಯತಲ್ಲಿ 2014ರಲ್ಲಿ ಇರಬೇಕು, 15-16ರಲ್ಲಿ ಅದರ ಪ್ರಾರಂಭ.
ಹಾಂ
ಆದರೆ ಈಗ ಯಶಸ್ವಿಯಾಗಿ ಈಗ ಒಂದು 2-3 ವರ್ಷ ಆಯಿತು. ಅಂದರೆ ಅದನ್ನು ಒಬ್ಬರೇ ಸಿಬ್ಬಂದಿಗಳನ್ನು, 2 ಜನ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಮತ್ತೊಂದು ವೆಹಿಕಲನ್ನು ಖರೀದಿ ಮಾಡಿದ್ದೇವೆ ಗ್ರಾಮ ಪಂಚಾಯತಿಂದ.
ಹಾಂ. ನಿಯೋಜಿಸಿ. ಸರಿ. ಹಾಂ.
ಒಂದಿಷ್ಟು ಎಲ್ಲ ಏರಿಯಾಗೂ ನಾವು ಇಡೀ ಗ್ರಾಮ ಪಂಚಾಯತ್ ಮಾಡ್ತಿಲ್ಲ, ಒಂದಿಷ್ಟು ಭಾಗಗಳಿಗೆ ಸಾಂಕೇತಿಕವಾಗಿ ಮಾಡ್ತಿದ್ದೇವೆ. ಆ ಭಾಗದಲ್ಲಿ ಹೋಗಿ ಒಣ ಕಸ, ಹಸಿ ಕಸ ಬಿಟ್ಟು ಒಣ ಕಸವನ್ನು ತಗೊಂಡು ಬಂದು ಅದನ್ನು ಶೇಖರಣೆ ಮಾಡಿ ಅದನ್ನು ಎಲ್ಲಿ ಕಳಿಸ್ಬೇಕು ಅಲ್ಲಿ ವ್ಯವಸ್ಥೆ ಮಾಡುವಂಥ ಒಂದು ಇದು ಮಾಡಿದ್ದೇವೆ.
ಅಲ್ಲಿ ಕಳಿಸುವಂಥ ವ್ಯವಸ್ಥೆ ಮಾಡಿ.
ಅಂದರೆ ಆ ಒಂದು ಪ್ರೇರಣೆ ಆಗಲಿಕ್ಕೆ ಜನರಿಗೆ.
ಸರಿ, ಇನ್ಸ್ಪೈರ್ ಆಗೋದಕ್ಕೆ ಅಂದ್ರೆ ಈ ತರ ಮಾಡಿ ನಿಮಗೂ ಕೂಡ ಅನುಕೂಲ, ಕಸ ಕೂಡ ನಿಮ್ಮಲ್ಲಿ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ಬಿಟ್ಟು ಅದನ್ನ ಒಂದು ಮಾದರಿ.
ಒಂದು ಹೌದು ಅನುಕೂಲ. ಹೌದೌದು ಒಳ್ಳೆಯದು. ಈಗ ಮಾದರಿ ಈಗೆಂತ ಈಗ ಒಂದು ಕಡೆ ಹೋಗಿ ಒಂದು ಭಾಗದಲ್ಲಿ ಹೋಗಿದೆ, ಮತ್ತೊಂದು ಕಡೆ ಭಾಗದವ್ರು ನಮ್ಮ ಬರ್ರಿ ನಮ್ಮದಲ್ಲಿ ತಗೊಂಡು ಹೋಗಿ ಎಂಬುವಂಥ ಜನರು ಭಾಳ ಕರಿತಾ ಇದ್ದಾರೆ.
ಹಾ, ಜನರೇ ಕರೀತಾ ಇದೆ ಅಂದ್ರೆ ನೀವು ಮಾಡಿ ಸಕ್ಸಸ್ ಅಂತ ಆಯ್ತು, ಅದು ಉಳಿದವರಿಗೆ ಅದರ ಅರಿವಾಯಿತು.
ಸಕ್ಸಸ್ ಆಗಿದೆ, ಅರಿವಾಗಿದೆ.
ಈಗ ಯಾವುದೇ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಆ ಕ್ಷೇತ್ರದ ಶಿಕ್ಷಣ ಮತ್ತು ಶಾಲೆ ಮುಖ್ಯ ಪಾತ್ರ ವಹಿಸ್ತದೆ.
ಹೌದು.
ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನು? ನೀವೇನು ಶಿಕ್ಷಣಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಿ?
ಶಿಕ್ಷಣ ಅಂದರೆ ಬಹಳ ಮುಖ್ಯ. ನಮ್ಮ ಇದರ ವ್ಯವಸ್ಥೆ ನಿಲ್ಲುವುದು ಶಿಕ್ಷಣದ ಮೇಲೆ.
ಸರಿ.
ಯಾಕಂದರೆ ಈಗ ಶಿಕ್ಷಣದಲ್ಲಿ ನಮ್ಮ ಊರಿನಲ್ಲಿ ನಾವು ಶಾಲೆಗಳಿಗೆ, ನಾನು ಸಹ ಒಂದು ಟ್ರಸ್ಟಿಂದ, ಬೊಬ್ಲಿಂಗೇಶ್ವರ ಟ್ರಸ್ಟಿಂದ ದೇವಸ್ಥಾನ ಇದ್ರು ಉಂಟು, ಯಾವುದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಉಂಟು, ಅದರದ್ದು ಸಹಿತ ನಾನು ಅಧ್ಯಕ್ಷನಾಗಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ.
ಸರಿ. ಹಾಂ.
ನಾವೆಲ್ಲ ಸಮಯ ಸಂದರ್ಭದಲ್ಲಿ ಯಾರು ನಮ್ಮ ಹೋದ ಟೀಚರ್ಸ್ ಸಮುದಾಯತ್ತ ಶಾಲೆ ಅಂತ ಹೋದಂಥ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರನ್ನು ಪ್ರೇರೇಪಿಸುವಂಥ ಕೆಲಸ ಹೌದು ಮಾಡುವಂಥದ್ದು, ಮತ್ತು ನಮ್ಮ ಕೈಲಾದಂಥ ಒಂದು ಸಹಾಯಧನವನ್ನು ಮಾಡುವಂಥದ್ದು ಶಿಕ್ಷಣಕ್ಕಾಗಿ, ಪರಿಕರ ವಿತರಣೆ ಮಾಡುವಂಥದ್ದಾಗಲಿ ಅದೆಲ್ಲ ನಾವು ಮಾಡ್ತಾ ಬಂದಿದ್ದೇವೆ.
ಶಾಲೆ ಮಕ್ಕಳನ್ನು ಕಲಿಸಿ ಕಳಿಸಿ ಶಿಕ್ಷಣಕ್ಕೆ ಪರಿಕರಗಳನ್ನು ವಿತರಣೆ ಮಾಡುವಂಥದ್ದು. ಅಂದ್ರೆ ನೀವು ಹೇಳ್ತಿರೋದು ಶಿಕ್ಷಣ ಅತಿ ಮುಖ್ಯ ಪ್ರತಿಯೊಬ್ಬ ಮನುಷ್ಯ.
ಅದು ಭಾಳ ಭಾಳ ಮುಖ್ಯವಾದದ್ದು. ಎಲ್ಲ ಶಿಕ್ಷಣದ ಮೇಲೆ ನಿಂತಿದೆ.
ಅದು ಒಂದು ಮನುಷ್ಯ ಬಡತನದಿಂದ ಏರಿ ಶ್ರೀಮಂತನಾಗಬೇಕು ಅನ್ನೋದು ಶಿಕ್ಷಣದ ದಾರಿ, ಅವ್ನು ಚೆನ್ನಾಗಿ ಬದುಕಬೇಕು ಅಂದ್ರೆ ಶಿಕ್ಷಣದ ದಾರಿ ಅಲ್ವಾ?
ಯಾಕಂದರೆ ಇಡೀ ದೇಶ ಕಾರಣ ಶಿಕ್ಷಣನೇ. ಶಿಕ್ಷಣನೇ ಶೈಕ್ಷಣಿಕವಾಗಿ ಮುಂದುವರಲೇಬೇಕು ಎಲ್ಲ ಪ್ರತಿಯೊಬ್ಬರು, ಆವಾಗ ಅಭಿವೃದ್ಧಿ ಹೆಚ್ಚಾಗ್ತದೆ.
ಬರಲೇಬೇಕು ಎಲ್ಲ ಕ್ಷೇತ್ರದಲ್ಲೂ.
ಮತ್ತು
ಇಲ್ಲಾಂತಂದ್ರೆ ಎಲ್ಲಿ ತಪ್ಪು ನಡೀತದೆ, ಎಲ್ಲಿ ಸರಿ ನಡೀತದೆ ಅನ್ನೋದ್ರ ಪರಿಜ್ಞಾನ ಇರುವುದಿಲ್ಲ.
ಗೊತ್ತಾಗಲ್ಲ, ಮತ್ತು ತಿಳುವಳಿಕೆ ಮಟ್ಟ ಜಾಸ್ತಿ ಆಗ್ತದೆ.
ಮತ್ತೆ ಈ ಸರ್ಕಾರದಲ್ಲಿ ಬರುವಂತ ಕೆಲವೊಂದು ಯೋಜನೆಗಳು ಕೂಡ ಶಿಕ್ಷಣದ ಕೊರತೆ ಇದ್ದಾವಾಗ ಅದು ಜನಕ್ಕೆ ತಿಳಿಸೋದು ಕಷ್ಟ ಆಗ್ತದೆ.
ಯೋಜನೆಗಳನ್ನು ತಲೆ ಕಷ್ಟ ಆಗ್ತದೆ, ಪಡಿಬೋದು.
ಅವ್ರಿಗೆ ಶಿಕ್ಷಣ ಇದ್ರೆ ಅವರೇ ಅದನ್ನು ಪಡಿಬಹುದು ಸವಲತ್ತುಗಳನ್ನ.
ಹೌದೌದು,
ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ಎಷ್ಟು ರಸ್ತೆಗಳನ್ನ ಮಾಡಿಸಿದ್ರಿ ಈಗಾಗಲೇ?
ರಸ್ತೆಗಳು ಭಾಳಷ್ಟು ಆಗಿದೆ. ನಮ್ಮದು ಒಂದು ಸಂದರ್ಭದಲ್ಲಿ ನಾನು ಸಾಧಾರಣ ಹೆಚ್ಚು ಕಡಿಮೆ 4 ಪೀರಿಯಡ್ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಸಾಧಾರಣ ಹೆಚ್ಚು ಕಡಿಮೆ 15 ವರ್ಷ ಅಧ್ಯಕ್ಷನಾಗೇ ಇದ್ದೆ.
ಹಾ. ಹ್ಮ್ ಹ್ಮ್
15 ವರ್ಷ, ಒಂದು 2.5 ವರ್ಷ ಮಾತ್ರ ಲೇಡೀಸ್ ಮಹಿಳಾ ಘಟಕಗಳು ಬಂದ್ರಿಂದ ಅದು ಮಾಡಲಿಕ್ಕಾಗಲಿಲ್ಲ.
ಅದಕ್ಕೆ ಹಾ. ಹ್ಮ್
ಅಂತ ಇದಪ್ಪ ನಮ್ಮದು ಸುವರ್ಣ ಗ್ರಾಮ ಯೋಜನೆ ಮಂಜೂರಾಗಿತ್ತು.
ಹಾ
ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು ಬಂದಂಥ ಅನುದಾನವನ್ನು ರಸ್ತೆಗಾಗಿ ಒಂದು 15-20% ಇಡ್ತಾರೆ, ಅದರಿಂದ ಮಾಡ್ತೀವಿ.
ಹಾ
ಎಲ್ಲ ವಾರ್ಡ್ನಲ್ಲಿ ಬೇಕಾಗುವ ಅತಿ ಈ ರಸ್ತೆಗಳು ಇಲ್ಲದ ಜಾಗದಲ್ಲಿ ನಾವು ಕಾಂಕ್ರೀಟೀಕರಣ ಮಾಡಿ ಜನರಿಗೆ ತಿರುಗಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟದ್ದು.
ಹಾ ಹ್ಮ್ ಹ್ಮ್
ಸುವರ್ಣ ಗ್ರಾಮ ದೊಡ್ಡದು, ಒಂದು 20 ಲಕ್ಷ ಅಂದರೆ ಇದು ಜಲಜೀವನ ಮಿಷನ್ ಅಂದರೆ ಜಲನಿರ್ಮಲ ಯೋಜನೆ ಮಂಜೂರಿ ಆದ ತಕ್ಷಣ ನಮಗೆ ಸುವರ್ಣ ಗ್ರಾಮ ಅದು ಕೊಟ್ಟಿದ್ರು, ಎರಡು ಒಟ್ಟಿಗೆ.
ಹ್ಮ್ ಎರಡು ಒಟ್ಟಿಗೆ. ಹಾ.
ಅದು ಸಹಿತ ಅದರಲ್ಲಿ ಇದಾಯಿತು. ಎಲ್ಲ ಅತಿ ಭಾಳ ಮುಖ್ಯವಾಗಿ ಬೇಕಾಗುವಂಥ ಜಾಗದಲ್ಲಿ ದೊಡ್ಡ ದೊಡ್ಡ ಹಣವನ್ನು ಹಾಕಿ
ಎಲ್ಲ ಕ್ಲಿಷ್ಟಕರವಾಗಿರುವಂಥ ಜಾಗದಲ್ಲೂ ಕೂಡ ರಸ್ತೆಗಳನ್ನ ನಿರ್ಮಾಣ ಮಾಡುವಾಗ ನಿಮಗೆ ಅವರು ಸಹಕಾರ ಮಾಡಿ ನಿಮ್ಗೀಗ ಕೆಲಸ ಮಾಡ್ತಾರೆ ಈಗ ನೀವು
ಮಾಡಿ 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 ಯಶಸ್ವಿಯಾಗಿದ್ದೇವೆ ಭಾಳ ಸರ್. ಅದೇ ರೀತಿ ನಮ್ಮ ಶಾಸಕರು ಸಹ ಅದರ ಅವ್ರದ್ದು ನಮ್ದು ಎಲ್ಲಿ ಕೊರತೆ ಇದೆಯಪ್ಪ ಅಲ್ಲಿ ಹೋಗಿ ಅವ್ರ ಹತ್ರ ಭೇಟಿಯಾಗಿ ಅಲ್ಲಿ ನಮಗೆ ಅನುದಾನ ಕೊಡಿ ಸರ್ ಅಂತ ಹೇಳಿದಾಗ ನಮಗೆ ಸಾಕಷ್ಟು ಭಾಳಷ್ಟು ನಮ್ಮ ಹೆಗಡೆ ಗ್ರಾಮ ಪಂಚಾಯತಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗಲಿಕ್ಕೂ ಸ್ಪಂದಿಸ್ತಾರೆ.
ನಮ್ಮ ಹಾ ಕೇಳಿದಾಗ ತುಂಬಾ ಚೆನ್ನಾಗಿ ಸ್ಪಂದಿಸ್ತದೆ. ಹಾ
ಭಾಳಷ್ಟು ನಮ್ಗೆ ಸಹಕಾರನೂ ಕೊಟ್ಟಿದ್ದಾರೆ ಶಾಸಕರು ನಮ್ಮ ದಿನಕರ್ ಶೆಟ್ಟರು ಅವರು.
ಹಾ. ಹೌದಾ?
ಹೌದೌದು.
ಈಗ ನಿಮ್ಮ ಸರ, ಈಗ ನೀವು ಗ್ರಾಮ ಪಂಚಾಯತಿ ಒಳಗಡೆ ರಸ್ತೆ ನಿರ್ಮಾಣ ಮಾಡಿದ್ರೆ ನಿಮ್ಗಲ್ಲಿ ಎಲ್ಲಿ ಖುಷಿ ಅನ್ನಿಸ್ತು?
ಹ್ಞೂ
ಅಂದ್ರೆ ಯಾವ ಭಾಗದಲ್ಲಿ ನಿಮಗೆ ಒಂದು ರೋಡ್ ತುಂಬಾ ಇಲ್ಲಿ ಅವಶ್ಯಕತೆ ಇತ್ತು, ತುಂಬಾ ಕರಾಳವಾಗಿತ್ತು, ಈಗ ಓಕೆ ಅಂತ ಯಾವುದು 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 ಗ್ರೌಂಡ ಪ್ಲೇಸಸ್ ಅಂದ್ರೆ ನಿಮ್ಗೆ ಅಲ್ಲಿ ಹೋದ ತಕ್ಷಣ ಇಲ್ಲಿ ಅವರೇ ಖುಷಿಯಿಂದ ನೀವು ಮಾಡಿ ತುಂಬಾ ಖುಷಿ ಆಯ್ತು ನಮಗೆ, ತುಂಬಾ ಕಷ್ಟದಲ್ಲಿದ್ವಿ ನಾವು ಅಂತೇಳಿ ಆ ಥರ.
ಹ್ಞೂ ಹ್ಞೂ ಹೌದು, ಹೆಚ್ಚು ಕಡಿಮೆ ಈಗ ಮೊದಲು ಕಚ್ಚಾ ರೋಡ್ ಇತ್ತಾಗಿತ್ತು, ಈಗ ಸಿಮೆಂಟೀಕರಣ ಅಂದರೆ ಪಕ್ಕಾ ರೋಡನ್ನು ಮಾಡಿದ್ದೇವೆ.
ಹಾಂ
ಅಂಥದ್ದು ಈಗ ಮ್ಯಾನಿಕೇರಿ ಇರ್ಬೋದು, ಮತ್ತು ಮಚ್ಗೋಡು ಇರ್ಬೋದು, ಮತ್ತು ನಿಮ್ಮದು ಯಾವುದು ಗುಣಕೊಪ್ಪ ಏರಿಯಾ ಆಗಿರ್ಬೋದು, ಮಾಸೂರು ಹೆಗಡೆ ಮಾಸೂರು ಏರಿಯಾ ಆಗಿರ್ಬೋದು, ಮತ್ತು ತಾರಿಬಾಗಿಲು ಆ ಕಡೆಗೆ, ಹೀಗೆ ಹಲವಾರು ಸುಮಾರು ಗ್ರಾಮದ ಎಲ್ಲ ವಾರ್ಡಿನಲ್ಲೂ ನಾವು ಎಲ್ಲ ವಾರ್ಡ್ಗಳನ್ನು ನಾವು ಇಟ್ಕೊಂಡೇ ನಾವು ಕೆಲಸ ಮಾಡ್ತೀವಿ.
ಹ್ಮ್ ಹಾಂ ಹ್ಮ್ ಹ್ಮ್ ಹಾಂ ಪ್ರತಿಯೊಬ್ಬರಿಗೂ ಯಾರಿಗೂ ಅದರಲ್ಲಿ ಮಲತಾಯಿ ಧೋರಣೆ ಪ್ರತಿಯೊಬ್ಬರು ಎಲ್ಲರೂ ನಮ್ಮವರೇ.
ಹೌದು, ಎಲ್ಲಕ್ಕೂ ಏನಾಗುತ್ತೆ ಇಲ್ಲ ಇಲ್ಲ ಇಲ್ಲ, ಎಲ್ಲ ವಾರ್ಡ್ನಲ್ಲೂ ಅವರಿಗೆ ಅನುಕೂಲ ಆಗುವಂಥದ್ದು, ಅತಿ ಮುಖ್ಯ ಆಗಿರುವಂಥದ್ದನ್ನು ಮೊದಲು ಆದ್ಯತೆ ಕೊಟ್ಟು ನಂತರ ಅವರಿಗೆ ನಾವು ಮಾಡ್ತಾ ಬಂದಿದ್ದೇವೆ.
ಹಾಂ ಹಾಂ ಫಸ್ಟ್ ಸರ್. ಹಾಂ ಸರ್, ಈಗ ವಿದ್ಯುತ್ ಹಾಗೂ ದಾರಿದೀಪ ವ್ಯವಸ್ಥೆ ನಿಮ್ಮ ಕ್ಷೇತ್ರದಲ್ಲಿ ಹೇಗಿದೆ? ನಿಮ್ಮ ನಿಮ್ಮ ನೀವು ತಿಳಿದ ಮಟ್ಟಿಗೆ?
ಅಗದಿ ಫಸ್ಟ್ ಕ್ಲಾಸ್ ಇದೆ ನಮ್ಮದು ಹೆಗಡೆ ಗ್ರಾಮದಲ್ಲಿ ಹೆಚ್ಚು ಕಡಿಮೆ ಇಲ್ಲಿ 100ಕ್ಕೆ 99% ಅಷ್ಟು ಎಲ್ಲೂ ಅದು ಇದಿಲ್ಲ, ತೊಂದರೆ ಇಲ್ಲ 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 ನಾವು ಇಲ್ಲ ಇಲ್ಲ.
ಹೌದಾ? ತೊಂದರೆ ಇಲ್ಲ. ಅಂದರೆ ಕಂಬ ಇದ್ದು ಲೈಟ್ ಇದ್ದು ಲೈಟ್ ಬರ್ದಿರುವಂಥದ್ದು ಆ ಥರ ಏನಿಲ್ಲ.
ಈಗ ನಾವು ಮಳೆಗಾಲದಲ್ಲಿ ಸ್ವಲ್ಪ ನಮಗೆ ಕಷ್ಟ, ನೀರು ಬರೋದ್ರಿಂದ ಮಳೆ ಬರೋದ್ರಿಂದ ಸ್ವಲ್ಪ ಬಲ್ಬ್ ಹೋಗುವುದು ಹೆಚ್ಚು ಕಡಿಮೆ ಆಗ್ಬೋದು.
ಮರಗಳು ಬೀಳೋದು ಸರಿ.
ಆದರೆ ಯಾವುದೇ ಕಾರಣಕ್ಕೂ ದಾರಿದೀಪದ ವ್ಯವಸ್ಥೆ ಅಷ್ಟು ಫಸ್ಟ್ ಕ್ಲಾಸಾಗಿ ನಡೆಸ್ತಾ ಇದು ಬಂದಿದೆ.
ಸರಿ ಸರಿ. ಅಂದರೆ ನಿಮಗೆ ಪೂರಕವಾಗಿದೆ ಎಲ್ಲ ಭಾಗದಲ್ಲೂ, ಅದರಲ್ಲಿ ಏನು ತೊಂದರೆ ಇಲ್ಲ.
ಎಲ್ಲ ಭಾಗದಲ್ಲೂ, ನಾವು ಎಲ್ಲ ಭಾಗದಲ್ಲೂ ಏನು ತೊಂದರೆ ಇಲ್ಲ.
ಅದೇ ರೀತಿಯಾಗಿ ಸರಿ, SC STಗೆ ಇಡಬೇಕಾದ ಹಣದಲ್ಲಿ ಏನೇನು ಹೊಸ ಕೆಲಸಗಳನ್ನ ಮಾಡಿಸಿದ್ರಿ?
ಹ್ಞೂ.
ಅಂದರೆ SST ಕೇರಿಗಳನ್ನ ಹಾಕಿರುವಂಥದ್ದು.
SC ST ಕೇರಿಗಳಿಗೂ ಸಹ ಈಗ 15 ಹಣಕಾಸು ಯೋಜನೆ ಒಂದು 25% SC ಅವರಿಗೆ ಇಡಬೇಕಾಗ್ತದೆ.
ಹಾಂ ಸರಿ.
ಅದರಲ್ಲಿ ರಸ್ತೆ ಆಗಿರ್ಬೋದು, ಗಟಾರ ಆಗಿರ್ಬೋದು, ಮತ್ತು ದಾರಿದೀಪದ ವ್ಯವಸ್ಥೆ, ಇದೆಲ್ಲ ಅದಕ್ಕೆ ಸೀಮಿತ ಆಗಿರ್ತದೆ.
ಹ್ಞೂ ಹಾಂ ಹ್ಞೂ ಅದರಲ್ಲೇ ಹಾಂ
ಅದಕ್ಕನ್ನು ಅದನ್ನೇ ಸೀಮಿತ ಮಾಡಿ ಅದೆಲ್ಲ ವ್ಯವಸ್ಥೆ ನಾವು ಅಲ್ಲಿ ಆ ಜಾಗದಲ್ಲಿ ಮಾಡಬೇಕಾಗ್ತದೆ, ಮಾಡಿದ್ದೇವೆ.
ಮಾಡಿದ್ರಿ.
ಅದು ಭಾಳ ಇದರಲ್ಲಿ ನಮ್ಮ ಕಾಂಟ್ರಾಕ್ಟರ್ ಮಧ್ಯೆ ನಾವು ಮಾತುಕತೆ ಮಾಡಿಸಿ ಮಾಡಿದ್ದೇವೆ.
ಹಾಂ ಮಾತಾಡಿಸಿ ಮಾಡಿದ್ರಿ.
ಮಾಡಿದ್ದೇವೆ.
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ರೈತರಿಗೆ ಏನೇನು ಅನುಕೂಲ ಮಾಡಿದ್ರೆ ನಿಮ್ಮ ಕೈಲಾದದ್ದು ಹಾಕಿರುವಂಥದ್ದು?
ಸರ್ಕಾರ ಈಗ ರೈತರಿಗೆ ಬೇಕಾಗುವಂಥ ಬೆಳೆಗೆ ಬೇಕಾಗುವಂಥ ಬೀಜಗಳೆಲ್ಲ ಅಂಥದ್ದು ಈಗ ನಮ್ಮ ತಾಲೂಕಾ ಘಟಕದಲ್ಲಿ ಅದು ವ್ಯವಸ್ಥೆ ಇದೆ.
ಬೀಜಗಳು, ರಸಗೊಬ್ಬರ ಇರುತ್ತೆ.
ನಮಗೆ ಅವರಿಗೆ ನಮ್ಮ ಹತ್ರ ಬಂದು ಕೇಳಿದಾಗ ನಾವು ಅವರಿಗೆ ಅಂಥ ಇಲ್ಲಿ ಜಾಗದಲ್ಲಿ ಮಾಡ್ತೀವಿ, ಅಲ್ಲೋಗಿ ಸಿಗುತ್ತದೆ ಎಲ್ಲ ವ್ಯವಸ್ಥೆ.
ಸಿಗುವಂತಹ ಜಾಗಗಳಿಗೆ ನೀವು ಮಾಹಿತಿ ನೀಡ್ಬೋದು,
ಮತ್ತು ಸರ್ಕಾರದ ಏನಿರೋ ಯೋಜನೆಗಳು ಬಂದಂಥ ನಾವು ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ನಮ್ಮ ಸಾಮಾನ್ಯ ಸಭೆಯಲ್ಲಿ ನಾವು ಅದನ್ನು ಮಾತುಕತೆ ಮಾಡ್ತೀವಿ.
ಅದು ಮಾತಾಡ್ತಾರೆ, ಡಿಸ್ಕಷನ್ ಮಾಡ್ತಾರೆ.
ಮತ್ತು ಆ ಏರಿಯಾದಲ್ಲಿ ಮೆಂಬರಿಗೆಲ್ಲ ತಿಳಿಸಿ ಬಂದು ಯೋಜನೆಗಳು ಬಂದಿದೆ, ಅದನ್ನು ನೀವು ನಿಮ್ಮ ಭಾಗದಲ್ಲಿರುವಂಥ ತಿಳಿಸುವಂಥ ಮನವರಿಕೆ ಮಾಡಿಕೊಡುವಂಥದ್ದು.
ಹಾಂ, ರೈತರಿಗೆ ಈ ಥರ ಈ ಥರ ಒಂದು ಯೋಜನೆಗಳು ಬಂದಿವೆ, ಹಾಂ ಒಂಚೂರು ತಿಳಿಸಿ ಅವರಿಗೆ, ಅದು ಮನವರಿಕೆ ಮಾಡಿಸಿ. ಹಾಂ ಹಾಂ
ಮತ್ತು ನಮ್ಮೊಟ್ಟಿಗೂ ಬಂದಾಗ ನಮ್ಗೆ ಅದು ಅರ್ಜಿ ಮುಖಾಂತರ ಅಥವಾ ಮಾತುಕತೆ ಮುಖಾಂತರ ಬಂದಾಗ ಸಹಿತ ನಾವು ಅವರಿಗೆ ಸ್ಪಂದಿಸ
ಹಾಂ ಹಾಂ ನಿಮ್ಮ ನಿಮ್ಮ ಕಾರ್ಯವ್ಯಾಪ್ತಿ ಬರೆದಿದ್ರು ಕೂಡ ಮಾನವೀಯತೆ ದೃಷ್ಟಿಯಿಂದ ನೀವು ಅವರಿಗೆ ಸಹಕಾರ ನೀಡ್ತಾ ಇದ್ದೀರಿ.
ಸಹಕಾರ ಮಾಡಿದ್ದೀವಿ. ಹೌದು.
ಈಗ ಬಡವರಿಗೆ ಬೇಕಾದಂತಹ ಇಂಗುಗುಂಡಿ, ದನದ ಕೊಟ್ಟಿಗೆಯನ್ನು ನೀವು ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ಎಷ್ಟು ಮಾಡಿಸಿದ್ರಿ ಅಂದಾಜು?
ಹ್ಞೂ ಹ್ಞೂ. ಇಂಗುಗುಂಡಿ ಅಂದರೆ ಈಗ ಇಂಗುಗುಂಡಿ ಅಂದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ನಮ್ಮ ಮಾಸೂರು ಗುಡ್ಡ ಉಂಟಲ್ಲ, ಅಲ್ಲಿ ಗುಡ್ಡದ ಭಾಗದಲ್ಲಿ ಇಂಗುಗುಂಡಿ ಮಾಡೋದ್ರಿಂದ ನೀರಿನ ಒಂದು ಶೇಖರಣೆ ಇರಲಿಕ್ಕೆ ಸಹ ಹೌದೌದು ಆಗ್ತಾ ಆಗ್ತದೆ.
ಹಾಂ ಹಾಂ, ನೀರು ಶೇಖರಣೆ ಆಗ್ತಿತ್ತಂತ ಬೇಸಿಗೆ ಸಂದರ್ಭದಲ್ಲಿ ನೀರು ಅದರಿಂದ ಸ್ವಲ್ಪ ಅನುಕೂಲ ಆಗ್ತಿತ್ತು ಅಂತ.
ಎಲ್ಲ ಈಗ ಹೆಗಡೆ ಮಚ್ಕೊಂಡಿರ್ಬೋದು, ನಮ್ಮ ಮಾಸೂರು ಗುಡ್ಡ ಇರ್ಬೋದು, ಲುಕ್ಕೇರಿ ಗುಡ್ಡ ಇರ್ಬೋದು, ಆ ಭಾಗದಲ್ಲೆಲ್ಲ ನಾವು ಇಂಗುಗುಂಡಿಗಳನ್ನು ನಿರ್ಮಾಣ ಮಾಡಿದ್ದೇವೆ.
ಹಾಂ ಹ್ಞೂ
ಯಾವುದು ಈಗ ನೀರನ್ನು ಸೋರಿಸಲು ಅತಿ ಮುಖ್ಯವಾದಂಥದ್ದು.
ಸರಿ ಸರಿ. ಹ್ಞೂ
ಕಡೆ ನಂತರ ನಾವು ಈ ಮನೆ ಮನೆಗೆ ಇಂಗುಗುಂಡಿಗಳ ನಿರ್ಮಾಣಕ್ಕೆ ಈಗ ಯಾವುದು NREG ಒಳಗೆ ಅದ್ರ ಅವಕಾಶ ಕೊಟ್ಟಿದ್ದು, ಅದಕ್ಕೆ ಅದು 12,000 13,000 ಹತ್ರ ಸಿಗ್ತದೆ ಜನರಿಗೆ ಸಿಗ್ತದೆ.
ಇಂಗುಗುಂಡಿಗಳು ಸಿಗ್ತದ ಅವರಿಗೆ. ಹಾಂ
ಆ ದುಡ್ಡನ್ನು ತೆಗೆದುಕೊಂಡು ಅವರು ನೀರನ್ನು ಅಲ್ಲೇ ಇಂಗಿಸಲಿಕ್ಕೆ, ಮತ್ತು ಅದರಿಂದ ಈಗೇನಾಗ್ತದೆ ಗಲೀಜಾಗುವಂಥದ್ದೆಲ್ಲ ಬಂದಾಗ್ತದೆ, ಕೊಳಚೆ ಆಗುವಂಥದ್ದು, ಸೊಳ್ಳೆಗಳಾಗುವಂಥದ್ದು, ಹೌದು ಅಲ್ಲೇ ಹಿಂಗೆ ಹೋಗ್ಬಿಡ್ತದೆ ಭೂಮಿಗೆ.
ಏನು ಸರಿ ಸರಿ. ಹ್ಞೂ ಹ್ಞೂ ಸ್ಟೋರೇಜ್ ಆಗುವಂಥ ನೀರು ಅವರು
ಅಂಥ ವ್ಯವಸ್ಥೆಗೆ ನಾವು ಹೆಚ್ಚು ಕಡಿಮೆ 500-600 ಇಂಗುಗುಂಡಿಗಳ ನಿರ್ಮಾಣ ಆಗಿರ್ಬೋದು.
ಮಾಡಿದೆ.
ಹೌದೌದು.
ಈಗ ದನದ ಕೊಟ್ಟಿಗೆ ಸರ್ ಅಂದಾಜು
ದನದ ಕೊಟ್ಟಿಗೆ 20-25 ಜನರಾಗ್ಬೋದು. ಹಾಂ, ಆಸಕ್ತರು ಯಾರು ಬಂದು ಕೇಳಿದ್ರು ನಾವು ಅದರ ಕ್ರಿಯೋಜನೆಯೊಳಗೆ ಸೇರಿಸಿ ಅವ್ರಿಗೆ ಮಾಡಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಆಗ್ಬೋದು ಅದರ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ
ಸರ್, ಪಂಚಾಯತಿಯಲ್ಲಿ ಜನರು ಕುಂದುಕೊರತೆ ಬಗ್ಗೆ ಹೇಳಿದಾಗ, ನಿಮ್ಮ ಹತ್ರ ಬಂದು ಹೇಳಿದಾಗ ನೀವು ಯಾವ ರೀತಿ ಅವರಿಗೆ ಬಗೆಹರಿಸೋದಕ್ಕೆ ಪ್ರಯತ್ನಿಸ್ತೀರಿ, ಯಾವ ರೀತಿ ಕೆಲಸ ಮಾಡ್ಕೊಡ್ತೀರಾ ಅವರಿಗೆ?
ಹ್ಞೂ ತಕ್ಷಣ ಅವ್ರದ್ದು ಈ ಕೆಲಸ ಅತಿ ಮುಖ್ಯ ಆಗುವಂಥ ಕೆಲಸ ಆಗಲೇಬೇಕು ಮತ್ತು ಆಗುವುದು ಅವ್ರಿಗೆ ಅವಶ್ಯ ಇರುವಂಥ ಕೆಲಸ.
ಈಗ ಆಗಲೇಬೇಕು.
ಈಗ ಒಂದು ಪಂಚಾಯತ್ನಲ್ಲಿ ಒಬ್ಬರಿಗೆ ಈಗ ಒಂದು ಈ ಮನೆ ಸಾಲಕ್ಕೆ ಬೇಕಾಗ್ತದೆ, ದೃಢೀಕರಣ ಬೇಕಾಗ್ತದೆ, ಕರೆಂಟ್ NOC ಬೇಕಾಗ್ತದೆ, ಅತಿ ಮುಖ್ಯವಾಗಿರುವಂಥದ್ದು.
ಸಡನ್ ಆಗಿ ಹಾಂ ಹಾಂ ಹಾಂ
ಮತ್ತು ಯಾವ್ಯಾವ ಕೆಲಸಗಳು ಮತ್ತು ಇವರು ನಮ್ಮ ಇಂಗುಗುಂಡಿಗಳು ಬೇಕು ಅಂತ ಹೇಳಿದಾಗ ಅದನ್ನು ಆ ಯೋಜನೆಗಳಿಗೆ ಹಾಕಲಿಕ್ಕೆ ಮತ್ತು ತಕ್ಷಣ ಆಗಲೇಬೇಕು ಅಂತ ಕೆಲಸ ಬಂತು. ಈಗ ಪ್ರಕೃತಿ ವಿಕೋಪದಲ್ಲಿ ಮರ ಬಿತ್ತು, ಮನೆ ಹೋಯಿತು, ಅಂಥ ಸಂದರ್ಭದಲ್ಲಿ ನಾವು ತಕ್ಷಣ ನಿರ್ಧಾರಗಳು ತಗೊಳ್ಬೇಕಾಗುತ್ತೆ.
ಮನೆ ಹೌದು ಸರಿ
ಅಂಥ ಸಂದರ್ಭದಲ್ಲಿ ಅದು ತಕ್ಷಣ ಮಾಡುವಂಥ ಕೆಲಸ ಮಾಡ್ತಾಯಿದ್ವಿ.
ಸರಿ ಕೆಲಸ
ಅದು ಏನಾದ್ರು ಸಮಸ್ಯೆ ಇತ್ತಾಗಿತ್ತಪ್ಪ, ಎರಡು ಜನರ ಇತ್ಯರ್ಥ ಮಾಡ್ಕೊಂಡು ಅವ್ರಿಗೆ ಕ್ಲಿಯರ್ ಮಾಡುವಂಥ
ಸರಿ. ಆದಷ್ಟು ನೀವು ಅಂದರೆ ಸಕಾರಾತ್ಮಕವಾಗಿ ಎಲ್ಲವೂ ವ್ಯವಹಾರಗಳು ಕ್ಲಿಯರ್ ಆಗಿರಲಿ, ಪ್ರತಿಯೊಬ್ಬ ನಾಗರಿಕನಿಗೂ ಅದರ ಹಕ್ಕು ಸಿಗಲಿ, ಇದರಲ್ಲಿ ಯಾವುದೇ ಗೊಂದಲ ಬೇಡ ಅನ್ನೋ ಸಲುವಾಗಿ ಚೆನ್ನಾಗಿ ನೀವು ಅವರನ್ನ ಎಲ್ಲ ಎರಡೂ ಕಡೆ ತಿಳಿ ಹೇಳಿ ಮಾಡಿಸುವಂಥ ಕೆಲಸ ಮಾಡ್ತಿದ್ದೀರಿ.
ಮಾಡ್ತೇವೆ. ಹೌದು ಹೌದು ಹೌದು, ಸಿಗಲಿ, ಬೇಡ ಬೇಡ, ಎರಡು ಕಡೆಗೆ ಮಾಡಿದ್ದು ಹೇಳಿ ಮಾಡ್ತೇವೆ.
ಹಾಗೆ ಸರ್, ಈಗ ಯಾವುದೋ ಒಂದು ಕೆಲಸ ಆಗಬೇಕಂದ್ರೆ PDO ಹಾಗೆ ನಿಮ್ಮ ಸಿಬ್ಬಂದಿಗಳು ಯಾವ ರೀತಿ ನಿಮಗೆ ಸ್ಪಂದನೆ ನೀಡ್ತಾರೆ? ಯಾವುದೋ ಒಂದು ವರ್ಕ್ ಆಗೋದಿದ್ರೆ ಅಥವಾ ಏನೋ ಒಂದು ಯೋಜನೆ ಮಾಡೋದು, ಏನೋ ಒಂದು ಕೆಲವೊಂದು ಹೊಸದೊಂದು ಏನೋ ಒಂದು ಯೋಜನೆ ಮಾಡಿದಾಗ ಯಾವ ಥರ ಸಪೋರ್ಟ್ ಮಾಡ್ತಾರೆ ನಿಮಗೆ ಸಿಬ್ಬಂದಿಗಳು ಮತ್ತು PDO officers?
ಹೌದು ಹೌದು ಸೊ ಭಾಳ ಅವರು ಭಾಳ ಮುಖ್ಯ. ಯಾಕಂದರೆ ನಮ್ಮ ಯಾವುದೇ ಕೆಲಸ ಮಾಡೋದ್ರೆ ಅವ್ರ ಸಹಕಾರ ಇದ್ದರೆ ಆಗ್ತದೆ. ಸರ್ಕಾರದ ಒಂದು ಸುತ್ತೋಲೆ ಇರ್ತದೆ, ಯಾಕೆ ಯಾವುದಾದ್ರು ಒಂದು ಕೆಲಸ ಮಾಡಬೇಕು, ಕಾನೂನು ನಿಯಮ ಇರ್ತದೆ, ಅದು ಆ ಚೌಕಟ್ಟಿನಲ್ಲಿ ಅವ್ರು ಇರ್ತಾರೆ.
ಹಾಂ, ನೀತಿ ನಿಯಮಗಳು ಸರಿ.
ನಾವು ನಮ್ಮ ಸಾಮಾನ್ಯ ಸಭೆಯಲ್ಲಿ ಅದನ್ನು ಚರ್ಚೆ ಮಾಡಿ ಈ ರೀತಿಯಾಗಿ ನಾವೆಲ್ಲ ಕೂಡ ಮಾಡೋಣ, ಸಮಸ್ಯೆ ಬಂದರೆ ನಿಮ್ಮ ಅವರಿಗೆ ಒಂದು ರೀತಿಯ ठರಾವ್ ಮಾಡಿ ಅವರಿಗೂ ಏನೋ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಕಾನೂನು ಬಾಹಿರವಾಗದಂಥ ಕಾನೂನು ರೀತಿಯಲ್ಲಿ ಅನುಕೂಲ ಆಗುವಂಥದ್ದು ನಾವು ಅವರಿಗೆ ಮಾಡಲಿಕ್ಕೆ ನಾವು ಅವ್ರು ಕೇಳಿದಾಗ ಅವರು ಸಹಕಾರ ಕೊಡ್ತಾರೆ.
ಹಾಂ ಹಾಂ ಸರಿ. ಹಾಂ ಹಾಂ ಸರಿ ಸರಿ. ಕಾನೂನು ಹಾಂ ಕೊಡ್ತಾರೆ.
ಮತ್ತು ಏನಾದರೂ ಸಹಕಾರ, ಅವರು ಸಹಕಾರ ಕೊಟ್ಟರೆ ಅತಿ ಮುಖ್ಯ ಈ ಅಭಿವೃದ್ಧಿ ಹೊಂದಲಿಕ್ಕೆ, ಗ್ರಾಮದ ಅಭಿವೃದ್ಧಿ ಆಗ್ತದೆ.
ಸರಿ. ಯಾವುದೇ ಒಂದು ಯೋಜನೆಗಳು ಮುನ್ನೆಲೆಗೆ ಬರೋದಕ್ಕೆ ಮತ್ತೊಂದು ಸಕ್ಸಸ್ಫುಲ್ ಆಗೋದಕ್ಕೆ ಪ್ರತಿಯೊಬ್ಬರ ಸಹಕಾರ ಇಂಪಾರ್ಟೆಂಟ್.
ಬರಲಿ ಸಹಕಾರ ಭಾಳ ಮುಖ್ಯ. ಅದರಲ್ಲೂ ಸಿಬ್ಬಂದಿಯವರು PDO ಮತ್ತು ಕಾರ್ಯದರ್ಶಿಗಳಿರ್ಬೋದು, ನಮ್ಮ ಬಿಲ್ ಕಲೆಕ್ಟರ್ ಇರ್ಬೋದು, ಎಲ್ಲ ಪ್ರತಿಯೊಬ್ಬರದ್ದು ನಮ್ಮ ನೀರು ವಾಟರ್ ಮ್ಯಾನ್ಗಳು ಭಾಳ ಸಕಾಲದಲ್ಲಿ ಆ ವಾಟರ್ ಮ್ಯಾನ್ಗಳು ಇರ್ತಾರಲ್ಲ, ಅವರು ಸಕಾಲದಲ್ಲಿ ನೀರು ಬಿಟ್ಟರೆ ಮಾತ್ರ ಜನ ಎಲ್ಲ, ಇಲ್ಲಾಂದರೆ ಜನ ಪೂರಾ ಕೊಡ ಪೊಣ ಹಿಡ್ಕೊಂಡು ನಮ್ಮ ಪಂಚಾಯತ್ಗೆ ಬರ್ತಾರೆ.
ಹಾಂ ಸರಿ, ಹೌದು. ಹ್ಞೂ
ಅಂಥ ಸಮಸ್ಯೆಗಳಿದೆ.
ಸರಿ, ವಿಷಯ ಎಲ್ಲವೂ ಸರಿಯಾದಾಗ ಸರಿಯಾಗಿ ಚೆನ್ನಾಗಿ ಹೋಗ್ತದೆ, ಅಧಿಕಾರ ಚಲಾಯಿಸ್ಬೋದು ಅಂತ ನೀವು.
ಹೌದು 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 ಹೌದು.
ಅದೇ ರೀತಿ ಸರ್, ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ಮುಂದೆ ಏನೇನು ಅಭಿವೃದ್ಧಿ ಮಾಡಬೇಕು ಅನ್ನೋ ಐಡಿಯಾಸ್ ಇದೆ ನಿಮಗೆ, ಏನೇನು ಮಾಡಬೇಕು ಅನ್ನೋದು ಮುಂದೆ?
ಭಾಳ ಮುಖ್ಯವಾಗಿ ಈಗ ನೀರಿನ ವ್ಯವಸ್ಥೆ ಆಗಬೇಕಿದೆ. ಈಗ ಕೇಂದ್ರ ಸರ್ಕಾರದ ಯೋಜನೆಯಿಂದ ಅದು ಆಗ್ತಾ ಇದೆ, ದೊಡ್ಡ ಕೆಲಸ. ಮತ್ತು ಅದ್ರ ಜೊತೆಯಲ್ಲಿ ಈಗ ಜನರಿಗೆ ರೈತಾಪಿ ಕೆಲಸ ಅನುಕೂಲ ಆಗುವಂಥದ್ದು ಬರಬೇಕಾಗ್ತದೆ.
ಮ್ಯಾಕ್ಸಿಮಮ್ ಆಗಿ ಆ ಥರ ಯೋಜನೆಗಳಿದೆ.
ಯೋಜನೆಗಳಿದೆ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಈಗ ನಮ್ಮ ಆ ಭಾಗದಲ್ಲಿ ಅತಿ ಮುಖ್ಯವಾದದ್ದು ನೀರಿನ ವ್ಯವಸ್ಥೆನೇ ಭಾಳ ಮುಖ್ಯ.
ಇನ್ನು ಮುಖ್ಯವಾದ
ಅದನ್ನು ಹೆಚ್ಚು ಕಡಿಮೆ ಈಗ ನಮ್ಮ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಇದು ಕಾರ್ಯರೂಪಕ್ಕೆ ಆಗಿದೆ.
ಜಲಜೀವನ್
ಜಲ್ ಜೀವನ್ ಮಿಷನ್ ಯೋಜನೆ ಮಂಜೂರಿಯಾಗಿದೆ. ಅದು ಸಹ ಹೆಚ್ಚು ಕಡಿಮೆ ಈ ಡಿಸೆಂಬರ್ವರೆಗೆ ಪ್ರತಿ ಮನೆ ಮನೆಯವರೆಗೂ ಆ ನೀರಿನ ವ್ಯವಸ್ಥೆ.
ಪ್ರತಿ ಮನೆ ಮನೆಗೂ ತಲುಪಿಸುವಂಥದ್ದು. ಅಂದ್ರೆ ನಿಮ್ಮ ಮೇನ್ ಈ ಕಡೆ ಗ್ರಾಮದಲ್ಲಿ ಅತಿ ಹೆಚ್ಚಿನ ಮುಖ್ಯವಾದದ್ದು ನೀರು, ಕುಡಿಯುವ ನೀರಿನ ವ್ಯವಸ್ಥೆ ಚೆನ್ನಾಗಾಗಬೇಕು ಅನ್ನೋದು.
ಹೌದು, ಹೆಚ್ಚು ಮುಖ್ಯವಾದದ್ದು ನೀರು ನೀರು ನೀರಿನ ವ್ಯವಸ್ಥೆ. ಹೌದೌದು ಹೌದೌದು. ಮತ್ತು ಶೈಕ್ಷಣಿಕವಾಗಿಯೂ ಸಹ ಇದು ಬರಬೇಕು.
ಶೈಕ್ಷಣಿಕವಾಗಿ ಎಲ್ಲ ಯುವಕರು ಯುವತಿಯರು ಮುಂದೆ ಬರಬೇಕು.
ಸೊ ಬರಬೇಕು ಬರಬೇಕು
ಮತ್ತೆ ನೀವು ಹೇಳ್ತಿರೋದ್ರೆ ಗ್ರಾಮದಲ್ಲಿ ಈಗ ಎಲ್ಲ ಯೂತ್ಗಳು ಶಿಕ್ಷಣ ಕಲಿತು ಗ್ರಾಮಗಳ ಕಲ್ಚರ್ಸ್ ಅಂದ್ರೆ ಗ್ರಾಮಗಳಲ್ಲಿರುವಂತಹ ಸಂಸ್ಕೃತಿಗಳನ್ನು ಮರೆತು ಬೇರೆ ರಾಜ್ಯಗಳ ಅಥವಾ ನಮ್ಮ ಬೆಂಗಳೂರು ಕೇಂದ್ರಗಳಲ್ಲಿ ಉಳಿಯೋದ್ರಿಂದ ಈಗ ಕಮ್ಯುನಿಕೇಶನ್ ತುಂಬಾ ಕಡಿಮೆ ಆಗಿದೆ.
ಯೂತ್ಗಳು. ಹೌದು
ಇದರ ವ್ಯವಸಾಯಗಳ ಬಗ್ಗೆ ಆಗಲಿ, ಹಳ್ಳಿ ಜೀವನದ ಬಗ್ಗೆ ಆಗಲಿ ಅವರಿಗೆ ಅಷ್ಟೊಂದು ಅಭಿಮಾನದ ಕೊರತೆ ಉಂಟಾಗ್ತಾ ಉಂಟು.
ಹೌದು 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 ಹೌದು.
ಅದ್ರ ಬಗ್ಗೆ ನೀವು ಹೇಳೋಕೆ ಇಷ್ಟಪಡ್ತೀರಾ ಈಗ?
ಅಲ್ಲ, ಬಹುಮುಖ್ಯ ಅಂತ ಹೇಳಿದ್ರೆ ಅವರು ಈಗ ಯಾವುದೇ ಕಾರಣಕ್ಕೂ ನಮ್ಮ ಯುವಕರು ಹೆಚ್ಚಿನದಾಗಿ ಇಲ್ಲಿಯ ತಂದೆ ತಾಯಿಗಳು ಮಾಡಿದಂಥ ಹೊಲಗಳನ್ನು ನೋಡ್ಕೊಂಡು, ತಂದೆ ತಾಯಿಗಳನ್ನು ನೋಡ್ಕೊಳ್ಳಿಕ್ಕೆ, ಇದು ಮಾಡಲಿಕ್ಕೆ, ಒಂದು ಕೆಲಸ ಮಾಡಲಿಕ್ಕೆ ಅಂತಹ ಕೆಲಸಗಳಿಗೆ ಹೆಚ್ಚು ಆದ್ಯತೆ ಕೊಟ್ಟರೆ, ಮತ್ತು ಶಿಕ್ಷಣ ಜೊತೆಯಲ್ಲಿ ಬೇಕಾಗ್ತದೆ ಬೇಕಾಗ್ತದೆ, ಶಿಕ್ಷಣ ಬೇಕಾಗ್ತದೆ.
ಬೇಗ ಜೊತೆಗೆ ಬೇಕು.
ಶಿಕ್ಷಣ ಈಗ ಹೇಗೆಂದರೆ ಈಗ ಎಲ್ಲ ಎಲ್ಲ ಕಂಪ್ಯೂಟರ್ ಯುಗ ಆದ್ದರಿಂದ ಆಗೋದ್ರಿಂದಾಗಿ
ಪ್ರತಿಯೊಂದು ಕಂಪ್ಯೂಟರೈಸರ್ ಆಗಿರೋದ್ರಿಂದಾಗಿ, ಡಿಜಿಟಲೀಕರಣ ಆಗಿರೋದ್ರಿಂದಾಗಿ ಪ್ರತಿಯೊಬ್ಬರಿಗೂ ನಾಲೆಜ್, ಶಿಕ್ಷಣ ಬೇಕೇ ಬೇಕು.
ಬೇಕೇ ಬೇಕು.
ಜೊತೆಗೆ ಗ್ರಾಮಗಳಲ್ಲಿರುವಂತಹ ಸಂಸ್ಕೃತಿ, ಕಲೆ, ಸಂಪ್ರದಾಯಗಳನ್ನು ಕೂಡ ನೀವು ರೂಢಿ ಇಟ್ಕೊಳ್ಬೇಕು.
ಜೊತೆಗೆ ಅವ್ರ ಸಂಸ್ಕೃತಿ ಕಲೆ ಅದನ್ನೆಲ್ಲ ರೂಢಿಯಲ್ಲಿ ಇಟ್ಕೊಂಡು ಹೋಗ್ಬೇಕು. ಹೌದು.
ಯಾವುದು ಕಡೆಗಣಿಸಬಾರದು ಅಲ್ಲಿ. ಈ ನಿಮ್ಮ
ನಾವು ಅದೇ ಈಗ ಒಂದೊಂದು ಈಗ ಯಾವುದು ಆಗಸ್ಟ್ 15 ಬಂದಂಥ ಸಂದರ್ಭದಲ್ಲಿ, ಕಾರ್ಯಕ್ರಮದ ಸಂದರ್ಭದಲ್ಲಿ ಯಾರು ಶಿಕ್ಷಣದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಾರೆ ಅಥವಾ ಪ್ರೋತ್ಸಾಹಿಸುವಂಥ, ಮತ್ತು ಈಗ ಕ್ರೀಡೆಯಲ್ಲಿ ಪ್ರೋತ್ಸಾಹಿಸುವಂಥದ್ದು, ಇಂಥ ಒಂದು ಕೆಲಸಗಳು ಮಾಡಿದಾಗ ನಾವು ಅವರಿಗೂ ಒಂದು ಉತ್ತೇಜನ ಇರ್ತದೆ.
ಅಂಕಗಳನ್ನು ಗಳಿಸಿರ್ತರೋ ಅವ್ರು ಪ್ರೋತ್ಸಾಹಿಸುವಂಥದ್ದು, ಇನ್ಸ್ಪೈರ್ ಆಗ್ತಾ ಉಂಟು, ಉತ್ತೇಜನ ನೀಡಲಾಗ್ತದೆ. ಉಳಿದ ಮಕ್ಕಳು ಕೂಡ ನಾವು ಅದೇ ಸ್ಥಾನಕ್ಕೆ ಬರಬೇಕು ಅನ್ನುವಂಥ ಹುಮ್ಮಸ್ಸು, ಅದಕ್ಕೆ ನೀವು ಪ್ರೇರಣೆ ನೀಡ್ತಾ ಇದ್ದೀರಿ ಅಲ್ವಾ?
ಬರ್ತಾ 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 ನೀಡ್ತಾ ಇದ್ದೇವೆ. ಮತ್ತು ಈ ಮಹಿಳಾ ಗ್ರಾಮ ಸಭೆ ಇರ್ತದೆ, ಆ ಸಂದರ್ಭದಲ್ಲೂ ಸಹಿತ ಅದಕ್ಕೆ ಉತ್ತೇಜನ ಕೊಡುವಂಥ ಮಾತುಗಳನ್ನಾಗುವುದಾಗಲಿ ನಾವೆಲ್ಲರೂ ಕೂಡ ಮಾಡ್ತೇವೆ. ನಾವು ನಮ್ಮ ಸಿಬ್ಬಂದಿ, ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಮತ್ತು ನಮ್ಮ ಸದಸ್ಯ ವೃಂದದವರು ಎಲ್ಲ ಸೇರಿ ಮಾಡುವಂಥ ಕೆಲಸ ಅದು.
ಈಗ ಪ್ರತಿ ವರ್ಷ ಮಳೆಗಾಲ ಬಂದ ತಕ್ಷಣ ಹೆಗಡೆ ವ್ಯಾಪ್ತಿ ಅಂತ ತುಂಬಾ ಅಂದ್ರೆ ನದಿಯ ಅಂಚಲ್ಲಿರುವಂಥ ಪ್ರದೇಶವಾದ್ರಿಂದ ನೀರು ಏರೋದ್ರಿಂದಾಗಿ ಈ ಮನೆಗಳು ಮುಳುಗೋಗುವಂಥದ್ದು ಅಥವಾ ತೋಟಗಳು ಮುಳುಗೋಗುವಂಥದ್ದು, ರೋಡ್ ರಸ್ತೆಗಳೇ ಮುಳುಗೋಗುವಂಥದ್ದು ನಡೀತಾ ಇರ್ತದೆ ಹೆಗಡೆ ಗ್ರಾಮಗಳಂತೂ.
ಹಾಂ, ಹೌದೌದೌದು.
ಆ ಟೈಮಲ್ಲಿ ನೀವು ಯಾವ ಥರ ಸ್ಪಂದಿಸ್ತೀರಿ ಅವರಿಗೆ?
ಈಗ ಹೆಗಡೆ ಗ್ರಾಮದಲ್ಲಿ ಅಂದರೆ ಈಗ ನಮ್ಮಲ್ಲಿ ನಮ್ಮ ತಾರಿ ಬಾಗಿಲು ಮತ್ತು ದೊಡ್ಡಕಪ್ಪ ಆ ಕಡೆಗಂತೂ ಫುಲ್ಲು ನೀರಿನ ಒಂದು ಸಮಸ್ಯೆನೇ. ಒಂದಿಷ್ಟು ಎರಡು ವಾರ್ಡ್ ಅಂತೂ ಪೂರ್ತಿ ನೀರಿನಲ್ಲೇ ಮುಳುಗ್ತದೆ.
ಮ್ಯಾಕ್ಸಿಮಮ್ ಹಾ ಹಾ
ನರಿಬೋಳೆ ಆಗಿರ್ಬೋದು, ದೊಡ್ಡಕಪ್ಪ ಆಗಿರ್ಬೋದು, ತಾರಿಮನಿಕೇರಿ, ತಾರಿಬಾಗಿಲು, ಪೂರ್ವ ಮತ್ತು ಪಶ್ಚಿಮ.
ಅಂದಾಜು ಎಷ್ಟು ಮನೆ ಇರ್ಬೋದಲ್ಲ ಆ ಥರ?
ಅಂದಾಜು ಸಾಧಾರಣ ಅದರಲ್ಲಿ ಒಂದು 300, 400, 500 ಮನೆಗೆ ಹಾನಿ ಆಗ್ತದೆ.
ಹಾನಿ ಆಗ್ತದೆ.
ನರಿಬೋಳೆ ಆಗಿರ್ಬೋದು, ಇಂಥ ಒಂದು ಹಾನಿಯಾಗುವಂಥದ್ದು.
ಹಾ
ಅದು ಮಳೆ ನೀರು ತುಂಬ್ತಂತೂ ಅಲ್ಲಿ ಆ ಭಾಗಕ್ಕೆ ನೀರು ಹೋಗ್ತದೆ, ತಗ್ಗಿನಲ್ಲಿದೆ.
ಹಾ
ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ ಅಂದರೆ ಅವರಿಗೆ ಮೇಲುಗಡೆ ಕಟ್ಟಲಿಕ್ಕೂ ಆಗುವುದಿಲ್ಲ ಈಗ ವ್ಯವಸ್ಥೆ.
ಸರಿ,
ಅದಕ್ಕೆ ಏನಾದರೂ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಜಾಗ ಕೊಡಬೇಕಾಗ್ತದೆ ಅವ್ರ ಮೇಲೆ ತರಲಿಕ್ಕೆ.
ಜಾಗ ಕೊಡ್ಬೇಕಾಗ್ತದಲ್ಲ.
ಅದೆಲ್ಲ ಈಗ ನಮ್ಮ ಮಟ್ಟದಲ್ಲಿ ಆಗುವಂಥದ್ದಲ್ಲ.
ಸದ್ಯದ ಮಟ್ಟದಲ್ಲಿ ಆಗೋದಿಲ್ಲ.
ನಾವು ಅದನ್ನು ಹೇಳ್ಬೋದು ಈಗ ಮಾಡಬೇಕು ಅಂತ ಹೇಳಂತೇಳಿ ಸೇಫ್ಟಿ ಆಗಿರಬೇಕು ಅಂತ.
ಹಾ ಸರಿ, ಸೇಫ್ಟಿ ಆಗಿ ಆದಷ್ಟು
ಮತ್ತು ನಾವು ದೋಣಿಗಳ ವ್ಯವಸ್ಥೆ ಪೂರ್ವಭಾವಿ ಸಭೆ ಮಾಡ್ತೇವೆ. ಮಳೆಗಾಲ ಸ್ವಲ್ಪ ಪೂರ್ವಭಾವಿ ಸಭೆ ಮಾಡಿ ದೋಣಿಗಳ ವ್ಯವಸ್ಥೆ ಒಂದು 25-30 ದೋಣಿಗಳನ್ನು ನಾವು ಮಾತುಕತೆ ಮಾಡಿಟ್ಟು ಅಂಥ ಸಂದರ್ಭದಲ್ಲಿ ನಮ್ಮ PDO ನಮ್ಮ ಸಿಬ್ಬಂದಿ ಅದೆಲ್ಲ ನೋಡ್ತಿದ್ದಾರೆ.
ಮಳೆ ಬೀಳೋದಕ್ಕಿಂತ ಮುಂಚೆನೆ ನೀವು ಪೂರ್ವಭಾವಿ ಸಭೆ ಮಾಡಿರ್ತೀರಿ. ಸರಿ. ವ್ಯವಸ್ಥೆಗಳನ್ನು ಮಾಡ್ತಾರೆ.
ನಮ್ಮ ಭಾಗದ ಮೆಂಬರ್ ಭಾಳ ಚೆನ್ನಾಗಿ ನಿಭಾಯಿಸ್ತಾರೆ ಅದು ನಮ್ಮ ಆ ಭಾಗದ ಮೆಂಬರಲ್ಲಿ ಸದಸ್ಯರೆಲ್ಲವೂ. ಅದಕ್ಕೆ ಅಲ್ಲೆಲ್ಲ ಎಲ್ಲ ಕೂಡ ಒಟ್ಟಾಗಿ ನಾವು ಎಲ್ಲ ಮಾಡ್ತೇವೆ. ಮತ್ತು ಊರಿನ ಜನನೂ ಸಹಕಾರ ಭಾಳ ಚೆನ್ನಾಗಿ ಸಿಗ್ತದೆ ಸಹಕಾರ.
ಆ ಸಂದರ್ಭ ಸಫಲ ಮಾಡ್ತಾರೆ. ಈಗ ಮನೆ, ಈಗ ನೀವು ಬೆಳಿಗ್ಗೆ ಎದ್ರಿ, ನಿಮ್ಮ ಫೋನ್ ಬಂತು, ಈ ಕಡೆ ಮನೆ ಬಿದ್ದೋಗಿದೆ, ತೋಟಗಳು ನೀರು ಆವರಿಸಿದೆ ಅಂತ ತತ್ಕ್ಷಣದಲ್ಲಿ ಯಾವ ರೀತಿಯಾಗಿ ನೀವು ಅವ್ರ ಜೊತೆ ಸ್ಪಂದಿಸ್ತೀರಿ?
ನಾವು ಹೋಗಿ ಭೇಟಿಯಾಗಿ ಕೊಡ್ತೇವೆ. ಅದ್ರ ಜೊತೆಯಲ್ಲಿ ಅದಕ್ಕೆ ತಹಸೀಲ್ದಾರ್ ನಮ್ಮ ಸಾನುಭಾಗರಿರ್ಬೋದು, RI ಇರ್ಬೋದು, ಅವ್ರಿಗೆ ಭೇಟಿಯಾಗಿ ಅವರಿಗೆ ಫೋನ್ ಮಾಡಿ ಕೂಡಲೇ ಬರಬೇಕು ಮತ್ತು ಇಂಥ ಹೀಗೆ ಅನಾಹುತ ಆಗಿದೆ, ಅವ್ರಿಗೆ ಸರ್ಕಾರದಂತ ಏನಾದ್ರು ಸಿಗುವಂಥ ಸೌಲಭ್ಯ ಇದೆ, ಪಂಚನಾಮೆ ಮಾಡಿಸಿ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಮಹಜರು ಮಾಡುವಂಥದ್ದು, ಪಂಚನಾಮೆ ಮಾಡಿ ಮಾಡ್ತೀವಿ. ಸರ್, ಈಗ ನಾವು ಕೇಳ್ಬಿಟ್ಟೆ, ನಿಮ್ಮಲ್ಲಿ ಈಗ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ I love chess ಅಂತ ಒಂದು ಪಾರ್ಕ್ ಉಂಟಂತ, ಅದನ್ನು ನೀವು ನಿರ್ಮಾಣ ಮಾಡಿಸಿರುವಂತೆ, ಅದ್ರ ಬಗ್ಗೆ ನಿಮ್ಗೆ ಅದನ್ನು ಮಾಡೋದಕ್ಕೆ ಏನಕ್ಕೆ ಇನ್ಸ್ಪೈರ್ ಅನಿಸ್ತು?
ಹೌದು ಹೌದು ಹೌದು.
ನಿಮ್ಗೆ ಯಾಕೆ ನಿಮ್ಗೆ ಅದು ಮಾಡೋದಕ್ಕೆ ಅನಿಸ್ತು?
ನಮಗೆ ಇದು ಜಿಲ್ಲಾ ಪಂಚಾಯತ್ ಯೋಜನೆಯಿಂದ ಅದು ಮಂಜೂರಿಯಾಗಿತ್ತು.
ಹಾಂ,
ಭಾಳ ಖುಷಿ ಆಯಿತು. ಅಂದರೆ ಚೆಸ್ ಪಾರ್ಕ್ ಅಂದರೆ ಈಗ ಭಾಳ ಅದ್ರ ಬಗ್ಗೆ ಇದಲ್ಲ, ಅದು ಭಾಳ ಮಹತ್ವದ ಮಕ್ಕಳಿಗೆಲ್ಲ ಅದು ಚದುರಂಗದ ಆಟ, ಬುದ್ಧಿ ಕೌಶಲ್ಯ ಹೆಚ್ಚಾಗ್ತದೆ ಅಂತ ಒಂದು ಕೆಲಸ ಅದು ನಮ್ಮ ಗ್ರಾಮ ಪಂಚಾಯತಿಗೆ ಆಗಿದೆ ಅಂತ ಹೇಳ್ಕೊಂಡು ನಮ್ಗೆ ಭಾಳ ಖುಷಿ ಆಯಿತು.
ಚದುರಂಗ. ಸರಿ, ತುಂಬ ಖುಷಿ ಆಯಿತು.
ಮತ್ತು ನಾವು ಅದು ಬುದ್ಧಿ ಕಾಳಜಿಯಿಂದ ಆ ಕೆಲಸ ಮಾಡಿಸಿ ಭಾಳ ಚೆನ್ನಾಗಿ ಮಾಡಿದ್ದೇವೆ ನಾವು.
ಹಾಂ, ಹೌದಾ?
ಅದು ಅದರ ಜೊತೆಯಲ್ಲಿ ಒಂದು ಎರಡು ಕಾರ್ಯಕ್ರಮವನ್ನು ಮಾಡಿದ್ದೆವು. ಮಕ್ಕಳನ್ನು ಕೂರಿಸಿ ಕಾಂಪಿಟೇಷನ್ ಮಾಡಿ ಅಂಥದ್ದು ಇಡೀ ಜಿಲ್ಲಾ ಮಟ್ಟ ತಾಲೂಕು ಮಟ್ಟದ ಮಾಡಿದ್ದೆವು, ಕಾರ್ಯಕ್ರಮ ಮಾಡಿದ್ದೆವು.
ಅಲ್ಲಿ ಕರ್ಕೊಂಡೋಗಿ ಕುಳಿಸಿ. ಹಾಂ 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 ಹಾಂ,
ಆ ಕೆಲಸ ಮಾಡಿದ್ದು ಭಾಳ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತದೆ.
ಅದು ಭಾಳ ಖುಷಿ ಇದೆ ಅದು.
ಹೇಗೆ ಜನರ ಅಭಿಪ್ರಾಯ ಹೇಗುಂಟು?
ಹೌದು, ಮಕ್ಕಳಿಗಂತೂ ಭಾಳ ಖುಷಿ ಆಗ್ತದೆ ಅದು.
ಖುಷಿ ಉಂಟು. ಹಾಂ ಸರ್, ಈಗ ನೀವು ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು?
ಹೌದೌದು.
ಇತ್ತೀಚಿನ ಯೂತ್ಗಳಿಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಅಂದ್ರೆ ತುಂಬಾ ಬದಲಾವಣೆಗಳಾಗಿದೆ.
ಹ್ಞೂ ಹ್ಞೂ
ನೀವು ಆಗ ಆಟ ಆಡುವಂಥದ್ದು ಈಗ ಆಟ ಆಡುವಂಥದ್ದು ಇಲ್ಲ. ಈಗೆಲ್ಲ ಮಕ್ಕಳು ತುಂಬಾ ಫ್ಯಾಮಿಲಿ ಜೊತೆ ನೀವು ಇರ್ತಿದ್ರಿ ರಜೆ ಕಳೆಯೋದಕ್ಕೆ. ಆದ್ರೆ ಈಗ ಸಂದರ್ಭಗಳು ಬದಲಾಗಿದೆ.
ಬದಲಾಗಿದೆ,
ಎಲ್ಲ ಒಂದು ನಗರೀಕರಣ ಮತ್ತು ನಾಗರಿಕತೆ ಸ್ವಲ್ಪ ಬದಲಾವಣೆ ಆಗಿರೋದ್ರಿಂದಾಗಿ ಎಲ್ಲ ಯುವಕರು ಬದಲಾಗ್ತಿರೋದು.
ಬದಲಾವಣೆ ಆಗ್ತಾ ಇದೆ. ಹೌದು ಹೌದು
ಇದ್ರ ಬಗ್ಗೆ ನೀವೇನು ಹೇಳೋದು, ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಿ ಈಗಿನ ಯೂತಿಗೆ?
ಹೌದು. ಈಗ ನಮ್ಮದು ಬಾಲ್ಯ ಜೀವನ ಅಂತ ಹೇಳಿದ್ರೆ ನಾವು ಸಣ್ಣಿರಬೇಕಾದ್ರೆ ಶಾಲೆ ಹೋಗ್ತಿದ್ವು. ಆದರೆ ಓದಲಿಕ್ಕೆ ನಾವು ಅಷ್ಟು ಹುಷಾರಿರಲಿಲ್ಲ. ಎಲ್ಲ ಈಗ ಶಾಲೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಹಿಂದಿನ ಬೆಂಚಿನಲ್ಲಿ ಕೊಳ್ಳುವಂಥವ್ರು ನಾವು ಸ್ಟೂಡೆಂಟು.
ಸ್ಟೂಡೆಂಟ್ಸ್, ಬಟ್ ಆದ್ರೂ ಕೂಡ ನಿಮಗೆ
ನಮಗೆ. ಆದರೆ ಈಗ ಹಿರಿಯರಿಗೆ, ಗುರುಗಳಿಗೆ ಗೌರವ ಕೊಡುವಂಥದ್ದು ಮತ್ತು ಹೆದರಿಕೆ ಇರುವಂಥದ್ದು ಅದೆಲ್ಲ ನಮ್ಮ ಜೀವನದಲ್ಲಿ ಇತ್ತಾಗಿದೆ.
ಇತ್ತು, ಅದೇ ಪಾಠ ಕಲಿತಾ ಇದ್ದೀರಿ.
ನಾವು ಇಟ್ಕೊಂಡಿದ್ದೆ ಅದು ಪಾಠ. ಈಗ ಒಂದು ಸಭೆ ಮಾಡಿದ್ರು, ಒಂದು ಯಾವ್ದಾದ್ರು ಒಂದು ಸಭೆ ಮಾಡ್ತಾರೆ ಶಿಕ್ಷಣ ಶಾಲೆಯಲ್ಲಿ. ಆ ಶಾಲೆ ಸಭೆಗಳು ಕೂತಾಗ ಬಂದು ಒಂದಿಷ್ಟು ಜನ ಬಂದು ಲೀಡರ್ಸ್ ಅಥವಾ ಯಾರು ಬಂದು ಒಂದು ಹೇಳಿದಾಗ, ಸ್ಪೀಚ್ ಮಾಡಿದಾಗ ಆ ಸ್ಪೀಚನ್ನು ನಮಗೆ ನಮ್ಮ ಜೀವನ ಇನ್ಸ್ಪೈರ್ ಆಗ್ತದೆ.
ಸ್ಪೀಚ್ ಮಾಡಿದಾಗ ಇನ್ಸ್ಪೈರ್ ಆಗೋದು,
ನಮ್ಮ ಜೀವನದ ನಾವು ಅಳವಡಿಸ್ಕೊಂಡಿದ್ದೇವೆ. ನಾವು ಓದಲಿಕ್ಕೆ ಓದಿದ್ರೆ ಹಿನ್ನಡೆ ಇರ್ಬೋದು, ಆದರೆ ಅಂಥ ಮಾತುಗಳನ್ನು ಕೇಳ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇವೆ ನಮ್ಮ ಜೀವನ.
ಸುಧಾರಣೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ನ್ಯೂನತೆಗಳನ್ನ.
ಏಕೆಂದರೆ ಹಿರಿಯರಿಗೆ ಗೌರವ ಕೊಡುವಂಥದ್ದು, ಶಾಲೆಗೆ ಗೌರವ ಕೊಡುವಂಥದ್ದು, ನಾವು ಆವಾಗ ಅದರಲ್ಲಿ ನಾವು ಅದೊಂದು ದೊಡ್ಡ ವಿದ್ಯೆನೇ.
ಸರಿ ವಿಷಯ ಸಂಬಂಧಗಳನ್ನ ಗೌರವಿಸುವುದು ಕೂಡ ಒಂದು ವಿದ್ಯೆ, ಶಿಕ್ಷಣ ಜೊತೆ ಅದೊಂದು ವಿದ್ಯೆ.
ಹಾಂ, ವಿದ್ಯೆ ವಿದ್ಯೆ ಜೊತೆ ಅದು ನಮ್ಮ ಬಾಡಿಯಲ್ಲಿ ಬರುವಂಥ ಲ್ಯಾಂಗ್ವೇಜ್ಗಳು, ಅದು ಆದ ಗೌರವ ಕೊಡುವಂಥದ್ದು ವಿನಯ ವಿನಯ ಎಲ್ಲ ಇದ್ದರೆ ಆವಾಗ ಆ ಮನಸ್ಸನ್ನು ಎತ್ತರಕ್ಕೆ ತಗೊಂಡು ಹೋಗ್ತದೆ.
ನಯ ವಿನಯ. ಸರಿ ವಿಷಯ
ಅದು ಅದು ಈಗಿನ ಮಕ್ಕಳಲ್ಲಿ ಕೊರತೆ ಇದೆ.
ಕೊರತೆ ಇದೆ.
ಈಗಿನ ಮೊಬೈಲ್ ಹೌದು, ಅದಕ್ಕೆ ಗೌರವ ಕೊಡುವಂಥದ್ದು, ಹಿರಿಯರಿಗೆ ಕೊಡುವಂಥದ್ದು ಆ ಪದ್ಧತಿ ಇನ್ನು ಬರ್ತದೆ ಬರ್ತದೆ ಬರೋದ್ರಿಂದಲೇ ಎಲ್ಲ ಹಿರಿಯರಾಗ್ತದೆ.
ಮೊಬೈಲು ಮತ್ತು ಹಾ. ಹ್ಮ್. ಹ್ಮ್. ನಾವು ತಿಳಿಸುವಂತ ಜವಾಬ್ದಾರಿ ಹಿರಿಯರದಾಗಿರ್ತದೆ ಸರ್.
ಹಾಗೆ ಆವಾಗ ಮೊದಲು ಅದು ಹಿರಿಯರು ಹೇಳದೇ ಇದ್ರು ಆವಾಗ ಆ ಭಾವನೆಗಳು ನಮ್ಮಲ್ಲಿ ಬರ್ತಾ ಇತ್ತು. ಆ ಮಾತುಗಳ ಮುಖಾಂತರವಾಗಿ ಬದಲಾವಣೆಗಳನ್ನ ನಾವು ಕಂಡಿದ್ದೇವೆ.
ಹ್ಮ್. ಹ್ಮ್. ಅಂದಿನ ಕಾಲದಲ್ಲಿ ಶಿಕ್ಷಣ ಪಡೆದಿದ್ರು ಬದುಕುವಂತ ಕಲೆ ಗೊತ್ತಿತ್ತು, ಬದುಕ್ತಾ ಇದ್ರು.
ಈ ಕಲೆ ಗೊತ್ತಿತ್ತು. ಹೌದೌದು,
ಈಗಿನ ಮಕ್ಕಳಿಗೆ ಶಿಕ್ಷಣ ಇಲ್ಲ ಅಂತ ಲೈಫೇ ಇಲ್ಲ, ಆ ಥರ ಅನ್ಬೋದು.
ಆ ರೀತಿ ಆಗುತ್ತೆ.
ವಯಸ್ಸಿನ ಮಿತಿ ಇಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ, ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಮಾಡ್ಕೊತಿದ್ರು ಅವ್ರಂದ್ರೆ ಲೈಫಲ್ಲಿ ಅವ್ರಿಗೆ ಏನು ಗುರಿನೇ ಇಲ್ಲ, ಆ ಥರ ಲೈಫ್ ಆಗುದು.
ಹೌದೌದು. ಹ್ಞೂ, ಹೌದೌದು
ಶಿಕ್ಷಣ ಪಡೆದ್ರೆ ಮಾತ್ರ ಜೀವನ ಅನ್ನುವಂಥದ್ದು ಆಗ್ಬಿಡೋದು.
ಹೌದೌದು.
ಅದಕ್ಕೆ ನೀವೇನು ಹೇಳ್ತೀರಿ?
ಅಲ್ಲ, ಈಗ ನೋಡಿ ಎಷ್ಟು ಅನಾಹುತಗಳಾಗ್ತದೆ, ಆತ್ಮಹತ್ಯೆಗಳು ಮತ್ತು ಕೊಲೆಗಳು.
ಹ್ಮ್. ಹ್ಮ್. ಹ್ಮ್.
ಈಗ ಈಗ ಸಣ್ಣ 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 ವಯಸ್ಸಿನಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ಒಂದು ಮೆಂಟಲಿ ಅವರು ಸರಿ ಇಲ್ಲ, ಸಮಾಧಾನ ಇಲ್ಲ, ಅಂದರೆ ಅತಿ ಒತ್ತಡಗಳಿಂದ ಕೂಡಿದಂಥ ಜೀವನ ಅದು.
ಸಣ್ಣ ಸಣ್ಣ ವಯಸ್ಸುಗಳಲ್ಲಿ. ಹ್ಮ್. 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 ಹ್ಮ್.
ಅವರು ಅವ್ರದ್ದೇ ಜೀವನ ಅದು ಏನು ಭಾಳ ಸುಲಭ. ಈಗ ಹಿಂದಿನ ವ್ಯವಸ್ಥೆ ಭಾಳ ಸುಲಭ ಆಗಿತ್ತು.
ಅಂದ್ರೆ ಸಂಘಜೀವಿಗಳಾಗಿದ್ರು ಅವಾಗ, ಎಲ್ಲರ ಹತ್ರನೂ ಹಾ ಹಾ.
ನಾವು ಸಂಘಜೀವಿಗಳಾಗಿದ್ದು, ನಾವು ಎಲ್ಲರೂ ಒಟ್ಟಿಗೆ ಇರ್ತೀವಿ, ಆಟ ಆಡ್ತಿದ್ವಿ, ಮಜದ ಮೇಲೆ ಇರ್ತೀವಿ ಆವಾಗ ಆ ಸಂದರ್ಭದಲ್ಲಿ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ
ಈಗಿನ ಮಕ್ಕಳು ಹಾಗಿರೋದಿಲ್ಲ. ಇವು ಮೊಬೈಲು, ಒಂಟಿ ಒಂಟಿ ಜೀವನ ಬಯಸ್ತಾರೆ.
ಒಂಟಿ,
ಈಗ ಒಂಟಿ ಸೈಡ್ ಹೋಗ್ತಿದ್ದಾರೆ, ಆಗ್ತಾ ಇರೋದು.
ಅದಕ್ಕೋಸ್ಕರ ಈ ತರ ಆಗ್ತಿರುವಂಥದ್ದು. ಅಂದ್ರೆ ಎಲ್ಲರೂ ಸೇರಿ ಇದ್ದಾವಾಗ ಬಹಳ ಚೆನ್ನಾಗಿರ್ತದೆ. ಒಬ್ಬಂಟಿ ಆದಾಗ ಸಮಸ್ಯೆಗಳು ಒಬ್ಬಂಟಿಯನ್ನು ಕೊಲ್ಲುವಂತ ಸಂದರ್ಭ ಬರ್ತದೆ.
ಹೌದು ಹೌದು. ಆವಾಗ ಈಗ ಒಟ್ಟಾಗಿದ್ದಾಗ ಒಬ್ಬೊಬ್ರ ಕೈಲಿ ನಾವು ನಮ್ಮ ಅನಿಸಿಕೆಗಳು ಹೇಳ್ಕೊಂಡು ಬಗೆಹರಿಸ್ಕೊಳ್ಳಿಕ್ಕಾಗ್ತಿತ್ತು.
ಹಾ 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 ವಿಷಯ.
ಈಗ ನಾವು ನಮ್ಮಲ್ಲೇ ಇಟ್ಕೊಳ್ತೇವೆ, ಅದು ನಮ್ಮ ಸಮಸ್ಯೆ ಸಮಸ್ಯೆ ಆಗ್ತದೆ.
ಹಾ, ಅದು ಸಮಸ್ಯೆ, ದೊಡ್ಡ ಸಮಸ್ಯೆ ಕಾರಣ ಆಗ್ತದೆ. ಸರಿ ಸರಿ. ಅಂದ್ರೆ ಹೇಳ್ತಿರುವಂಥದ್ದು ಎಲ್ಲರ ಜೊತೆ ಬರೀಬೇಕು, ಮಾತಾಡಬೇಕು, ಕಷ್ಟ ಸುಖಗಳನ್ನು ಮಾತಾಡಬೇಕು.
ಬೆರಿಬೇಕು, ಮಾತನಾಡಬೇಕು, ಹಂಚ್ಕೊಳ್ಬೇಕು.
ಮನುಷ್ಯ ಸಂಘಜೀವಿ, ನಾಲ್ಕಾರು ಜನ ಜೊತೆ ನಾವು ಚೆನ್ನಾಗಿ ಇದ್ರೆ ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಳೋದ್ರಿಂದ ನಮ್ಗೆ ಏನ್ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ನಿವಾರಿಸುವಂತಹ ಒಂದು ಸನ್ನಿವೇಶಗಳು ಆ ಟೈಮಲ್ಲಿ ಕ್ರಿಯೇಟ್ ಆಗ್ಬೋದು, ಲೈಫ್ ಸುಸೂತ್ರವಾಗಿ ನಡೀಬಹುದು ಅಂತ ನೀವು ಹೇಳ್ತಿರೋದು.
ಹೌದೌದು, ಹೌದು, ಇರಬೇಕು, ಹಂಚ್ಕೊಳ್ಬೇಕು. ನಡೀತು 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 ನಡೀತು.
ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ನಾನು ಮಾತಾಡ್ತಾ ನಿಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಬಗ್ಗೆ, ಸಮಸ್ಯೆ ಅವುಗಳನ್ನ ನೀವು ಹೇಗೆ ನಿವಾರಣೆ ಮಾಡಿದ್ರಿ, ಇಷ್ಟು ವರ್ಷಗಳ ಕಾಲ ಹೇಗೆ ನೀವು ಅಧಿಕಾರ ಚಲಾಯಿಸಿದ್ರಿ, ನಿಮ್ಮ ಸಿಬ್ಬಂದಿಗಳು, PDO ಹಾಗೂ ನಿಮ್ಮ ಗ್ರಾಮ ಜನರು ನಿಮ್ಮ ಜೊತೆ ಯಾವ ರೀತಿಯಾಗಿ ನಿಮ್ಮ ಜೊತೆ ಅವರು ಸಹಕರಿಸಿದ್ದಾರೆ, ಅದು ತುಂಬಾ ಖುಷಿ ಆಯ್ತು.
ಹೌದು,
ಅದೇ ರೀತಿಯಾಗಿ ನಿಮಗೆ ಜೀವನದ ಬಗ್ಗೆ ಇಷ್ಟೊಂದು ಒಂದು ಅನುಭವ ಇದೆ, ಅದನ್ನು ಕೂಡ ನೀವು ನಮ್ಮ ಹತ್ರ ಶೇರ್ ಮಾಡಿದ್ರಿ. ಈಗ ಇತ್ತೀಚಿನ ಯೂತ್ಗಳಿಗೆ ಕೂಡ ಒಂದು ಸಜೆಷನ್ ಕೊಟ್ಟರೆ ಏನಂದ್ರೆ, ನೀವು ಎಲ್ಲರೂ ಸಂಘಜೀವಿಗಳು, ವ್ಯಕ್ತಿಗಳು ಎಲ್ಲರೂ ನೀವು ಕೂಡಿ ಬಾಳ್ಬೇಕು, ಚೆನ್ನಾಗಿ ಎಲ್ಲರ ಜೊತೆ ಸ್ನೇಹದಿಂದ ಹೊಂದಿರಬೇಕು, ಹೊಂದಾಣಿಕೆ ಮಾಡ್ಕೊಂಡಿರ್ಬೇಕು. ಒಬ್ಬಂಟಿಯಾಗಿರೋದ್ರಿಂದ ಸಮಸ್ಯೆಗಳು ದೊಡ್ಡದಾಗ್ತದೆ, ಅದು ಕೆಲವೊಂದು ಅನಾಹುತಕ್ಕೆ ಕಾರಣ ಆಗ್ತದೆ. ಆದ್ರಿಂದಾಗಿ ಮನುಷ್ಯ ಸ್ನೇಹಜೀವಿ, ಸ್ನೇಹಿತರೊಂದಿಗೆ ಜೀವನ ಮಾಡಬೇಕು, ಬಂಧು ಬಳಗಗಳಿಗೆ ನೀವು ಗೌರವ ಕೊಡ್ಬೇಕಂತ ಹೇಳಿದ್ರೆ ತುಂಬಾ ಖುಷಿ ಆಯ್ತು ಸರ್. ನಿಮ್ಮ ಹೆಸರು ಮತ್ತು ನಿಮ್ಮ ಪದವಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ ಸರ್.
thank you sir.
ಗ್ರಾಮ ನಾಯಕ.